ಹಾಯ್ ಹಲೋ ಆತ್ಮೀಯ ಸ್ನೇಹಿತರೆ ಹಾಗೂ ನನ್ನ ಸ್ಪರ್ಧಾರ್ಥಿಗಳೇ, ಇವತ್ತಿನ ದಿನ ನಾವು ಈಗಾಗಲೇ ತಿಳ್ಕೊಂಡಿದ್ದೀವಿ ಏನಂತಂದ್ರೆ ಮಧ್ಯಕಾಲ ಇತಿಹಾಸದಲ್ಲಿ ಬಾಬರ್ ಬಗ್ಗೆ ತಿಳಿದುಕೊಂಡೇವೆ, ಹುಮಾಯೂನ್ ಬಗ್ಗೆ ತಿಳಿದುಕೊಂಡೇವೆ ಮತ್ತು ಅಕ್ಬರ್ ಬಗ್ಗೆ ತಿಳ್ಕೊಂಡೇವೆ. ಇವತ್ತಿನ ದಿನ ನಾವು ಏನು ಮಾಡೋಣ ಅಂತಂದ್ರೆ Jahangir ಬಗ್ಗೆ ತಿಳ್ಕೊಂಡ. Jahangir ಅಕ್ಬರ್ ಮಗನೇ Jahangir ಅಂತ ಹೇಳ್ತೇವೆ. ಈಗ ಈಗಾಗಲೇ ನೀವು ಸಾಕಷ್ಟು ತಿಳ್ಕೊಂಡಿದ್ರಿ ಏನಂತಂದ್ರೆ ಅಕ್ಬರ್ ಯಾವ ಥರ ಅವನ ಮಕ್ಕಳು ಯಾವ ಥರ ಅಂದ್ರೆ ಐದು ಜನ ರಾಣಿದ್ರು. ಅವ್ನಿಗೆ ಏನಾಗಿರ್ಕಿಲ್ಲ ಅಂತಂದ್ರೆ ಮಕ್ಕಳು ಹುಟ್ಟುಕ್ಲ ಸಾಯ್ತಿದ್ವು. ಅವಂಗೆ ಸಾಯಿ ಸಲುವಾಗಿ ಏನಾಗ್ತಿತ್ತು ಅಂತಂದ್ರೆ ಅವ ಅಕ್ಬರ್ ಏನು ಮಾಡ್ತಾನೆ, ಭಾಳ ಮಾನಸಿಕತೆಯಿಂದ ಏನು ಮಾಡ್ತಾನೆ ಅಂತಂದ್ರೆ ಅಜ್ಮೀರ್ದಲ್ಲಿರುವಂಥ ಸಲೀಂ ಚಿಸ್ತಿ ಸೂಫಿ ಸಂತನ ಅಂತಂದ್ರೆ ಅವರಲ್ಲಿ ಹರಕೆ ಹೊರ್ತಾನೆ ಅವ. ನನಗೆ ಒಂದು ಏನಪ್ಪ ಅನುಗ್ರಹ ಅಂತ ಒಂದು ಮಗು ಸರಿಯಾಗಿ ಹುಟ್ಟಲಿ ಅಂತೇಳಿ ಏನು ಮಾಡ್ತಾನೆ ಅಂತಂದ್ರೆ ಆ ಸಲೀಂ ಚಿಸ್ತಿ ಅನುಗ್ರಹದಿಂದ ಏನು ಮಾಡ್ತಾನೆ ಅಂತಂದ್ರೆ ಬೇಡ್ಕೊಂಡು ಇವ ತನ್ನ ಒಂದು ಮಗು ಹುಟ್ಟತ್ತೆ. ಆ ಮಗುವಿನ ಹೆಸರು ಏನಪ್ಪ ಅಂದ್ರೆ ಮೊಹಮ್ಮದ್ ಸಲೀಂ ಅಂತ ನಾವು ಕರಿತೇವೆ. ಅದಕ್ಕೆ ಏನಪ್ಪ ಅಂದ್ರೆ ಅವನ ಅನುಗ್ರಹದ ಹುಟ್ಟಿದ್ರಿಂದ ಅವ್ರ ಅಜ್ಮೀರ್ ಸಲೀಂ ಸುಸ್ ಸೂಫಿ ಸಂತರ ಏನಪ್ಪ ಅಂದ್ರೆ ಅನುಗ್ರಹ ಹುಟ್ಟಿದ್ದರಿಂದ ಅದಕ್ಕೆ ಏನು ಕರಿತೀವಪ್ಪ ಅಂತಂದ್ರೆ ನಾವು ನಾವು ಮೊಹಮ್ಮದ್ ಸಲೀಂ ಅಂತ ಹೆಸರಿಡ್ತಾನ. ಅವೇ ಮೋಹನ್ ಮೊಹಮ್ಮದ್ ಸಲೀಂ ಏನ ಕರಿತೇವೆ ಅಂದ್ರೆ ಮೂಲ ಹೆಸರು ಮೊಹಮ್ಮದ್ ಸಲೀಂ ಆದರೆ ಅವ Jahangir ಅಂತ ನಾವೇನು ಮಾಡ್ತೀವಿ ಕರಿತೀವಿ. ಇವತ್ತು ನಾನು ಏನು ಮಾಡೋಣ ಅಂತಂದ್ರೆ Jahangir ಬಗ್ಗೆ ತಿಳ್ಕೊಳ್ಳೋಣ. Jahangir ಏನಪ್ಪ ಅಂದ್ರೆ ಹದಿನಾರು ನೂರ ಐದರಿಂದ ಹದಿನಾರು ನೂರ ಇಪ್ಪತ್ತೇಳರವರೆಗೆ ಏನಪ್ಪ ಅಂದ್ರೆ Jahangirನ ಆಳ್ವಿಕೆ ಅಂತ ಮೊಘಲ ಸಾಮ್ರಾಜ್ಯದಲ್ಲಿ ಈ Jahangirನ ಆಳ್ವಿಕೆ ಎಂದು ನಾವೇನು ಮಾಡ್ತೀವಿ ಕರೆಯುತ್ತೇವೆ. ಈ Jahangir ಏನಪ್ಪ ಅಂದ್ರೆ ನಾ ಹೇಳಿದ್ನಿ ಮೂಲ ಹೆಸರು ಒಂದು ಏನಪ್ಪ ಅಂದ್ರೆ ಮೊಹಮ್ಮದ್ ಸಲೀಂ ಅಂತ ಕರಿತೇವೆ. ತಂದೆ ಏನಪ್ಪ ಅಂದ್ರೆ ಅಕ್ಬರ್ ಅಂತ ಕರಿತೇವೆ. ತಾಯಿ ಯಾರಪ್ಪ ಅಂದ್ರೆ ಜ ಜೋಧಾಬಾಯಿ ಏನ ಮಾಡ್ತಂತಂದ್ರೆ ಇವನ ತಾಯಿ ಆಗಿದ್ಲ ಅಂತ ಹೇಳ್ತೇವೆ. ಇವಂಗ ಏನು ಮಾಡಿದಂತಪ್ಪ ಅಂದ್ರೆ ಅಕ್ಬರ್ನ ಮ್ಯಾಗ ಭಾಳ ಪ್ರೀತಿ Jahangir ಮ್ಯಾಗೆ. ಅದಕ್ಕೆ ಅವ ಏನು ಮಾಡ್ತಾನಂತಂದ್ರೆ ಇವಂಗ ಚಿಕ್ಕ ಬಾಲ್ಯದಲ್ಲಿದ್ದಾಗ ಏನು ಮಾಡ್ತಂದ್ರೆ ಶಿಕ್ಷಣ ಅವಂಗ ಶಿಕ್ಷಣ ಕೊಡ್ಸತ್ತಾನ. ಅಬ್ದುಲ್ ರಹೀಮ್ ಖಾನ್ ಅಂತೇಳಿ ಇವಂಗ ಶಿಕ್ಷಣ ಕೊಟ್ಟಂಥ ವ್ಯಕ್ತಿ. ಇವಂಗ ಶಿಕ್ಷಣ ಕೊಡಿಸಿ ರೆಡಿ ಮಾಡಿ ಇವನೇನಪ್ಪ ಅಂದ್ರೆ ನೆಕ್ಸ್ಟ್ ಇವನು ಏನು ಮಾಡೋಣ ಅಂತಂದ್ರೆ ನನ್ನ ನಂತರ ಇವನ ಏನು ಮಾಡೋದು ಪಟ್ಟದ ಏನು ಮಾಡ್ಕೊಂಡು ಮಾಡ್ಬೇಕಂತ ಅನ್ನೋದು ಆಸೆ ಯಾರಿಗಿತ್ತಪ್ಪ ಅಂದ್ರೆ ಈ ಅಕ್ಬರನಿಗೆ ಇತ್ತಂತ ಹೇಳ್ಬೋದು. ಅದೇ ರೀತಿಯಾಗಿ ಏನು ಮಾಡ್ತಾನಂತಂದ್ರೆ ಸಾಕಷ್ಟು ಅವನ ಪ್ರೀತಿಯಿಂದ ಸಾಕಿರ್ತಾನೆ, ಎಲ್ಲ ಮಾಡ್ತಾನೆ, ಅವ್ನ ಮ್ಯಾಗ ಭರವಸೆ ಇಟ್ಕೊಂಡಿರ್ತಾನೆ Jahangir ಮ್ಯಾಗ. ನನ್ನ ಮಗ ಒಳ್ಳೆ ಏನಪ್ಪ ಅಂದ್ರೆ ಅನುಗ್ರಹ ಹುಟ್ಟ್ಯಾನ ಅಂತ ತಿಳ್ಕೊಂಡು ಅವ್ನ ಮ್ಯಾಗ ಬಹಳಷ್ಟು ಪ್ರೀತಿಯನ್ನು ವ್ಯಕ್ತಪಡಿಸಿದಂಥ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಈ ಏನಪ್ಪ ಅಂದ್ರೆ ಈ ಅಕ್ಬರನ್ನ ಇಟ್ಕೊಂಡಿರ್ತಾನ. ಆದರೆ ಇವ್ನು ಏನು ಮಾಡ್ತಾನ ಅಂದ್ರೆ ಶಿಕ್ಷಣ ಕೊಡಿಸ್ಕೊಂಡು ಮಾಡ್ತಾನೆ. ಹದಿಮೂರು ವರ್ಷ ಆದ್ಮ್ಯಾಗ ಏನು ಮಾಡ್ತಾನಂತಂದ್ರೆ ತನ್ನ ಆಸ್ಥಾನಕ್ಕೆ ಕರ್ಕೊಂಡ್ ಬಂದಾಗ ಏನು ಮಾಡ್ತಾನಂತಂದ್ರೆ ಒಂದು ಸಲ ಏನಾಗಿರ್ತಂದ್ರೆ ಒಂದು ನೃತ್ಯ ನೃತ್ಯದೊಳಗೆ ಏನು ಮಾಡ್ತಂದ್ರೆ ನೃತ್ಯ ಸ್ಟಾರ್ಟ್ ಆಗೈತೆ, ಡ್ಯಾನ್ಸ್ ಡ್ಯಾನ್ಸ್ ನಡೆದಿರ್ತೈತಿ. ಇವ್ರು ಇದ್ರಾಗ ನೃತ್ಯ ಮಾಡ್ತಿದ್ದಾಳೆ. ಅವಾಗ ಏನು ನೃತ್ಯ ಮಾಡ್ತಿದ್ದಾಳೆ ಹೆಣ್ಮಗಳು, ಆಕಿ ಮಗಳು ಯಾರಪ್ಪ ಅಂತಂದ್ರೆ ಅನಾರ್ಕಲಿಯನ್ನು ನೋಡಿಬಿಡ್ತಾನೆ ಇವ Jahangir. ಆ ನೋಡಿದಾಗ ಏನಾಕತ್ತೆ ಅಂತಂದ್ರೆ ಅನಾರ್ಕಲಿ ನೋಡೋಕ್ಲ ನಿಮಗೆ ಏನಾಕತ್ತಂದ್ರೆ ಆಕಿ ನಮ್ಮ ಮದುವೆ ಆಗ್ಬೇಕನ್ನೋ ಸ್ಟಾರ್ಟ್ ಆಗತ್ತೆ ಅವಂಗ.
ಅವಾಗ ಏನು ಮಾಡ್ತಾನಂತಂದ್ರೆ ಆಕಿ ಅನಾರ್ಕಲಿ ಏನು ಮಾಡ್ತಾನಂದ್ರೆ ಇವ ಪ್ರೀತಿಸಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾನೆ ರೀ ಇವ Jahangir. ಅವಾಗ ಇದು ಯಾವ ಸುದ್ದಿ ಯಾರಿಗೆ ಸುದ್ದಿ ಹೋಗತ್ತಂತಂದ್ರೆ ಇದು ಅಕ್ಬರನಿಗೆ ಏನಾಕತ್ತಂದ್ರೆ ಮಾಹಿತಿಯನ್ನು ಹೋಗ್ತೈತಿ. ಇದು ಅನಾರ್ಕಲಿ ನಮ್ಮ ಇವ ಇಷ್ಟಪಟ್ಟಿದ್ದಾನ ಅನ್ನೋದು ಅವಂಗೇನಾಗತ್ತಂದ್ರೆ ಮಾಹಿತಿ. ಅವಾಗ ಏನು ಮಾಡ್ತಂದ್ರೆ ಅಕ್ಬರ್ಗೆ ಬಹಳಷ್ಟು ಸಿಟ್ಟು ಬಂದ್ಬಿಡುತ್ತೆ. ನಾನು ನೋಡಿದ್ರೆ ಎಷ್ಟು ಪ್ರೀತಿಯಿಂದ ಸಾಕ್ತಾನೆ ಇವನ, ಇವ್ ನೋಡಿದ್ರೆ ಏನಪ್ಪ ನೃತ್ಯಗಾರನ ಮಗಳಾಗಿ ಅಂತ ಅನಾರ್ಕಲಿ ಏನು ಮಾಡ್ತಾನ ಅಂತಂದ್ರೆ ಆಕಿ ವಯಸ್ಸು ಎಷ್ಟು ರೀ, ಹದಿನೈದು ವಯಸ್ಸು, ಇವಂಗ ವಯಸ್ಸೆಷ್ಟು ಹದಿಮೂರು ವಯಸ್ಸು ಇವಂಗ ಆ ಟೈಮ್ನಾಗ. ಅಂಥದ್ರಲ್ಲಿ ಏನು ಮಾಡ್ತಾನ ಅಂತಂದ್ರೆ ಅವ್ ಏನೋ ಒಂಥರ ಅಕ್ಬರ್ ಇವ್ನ ಮ್ಯಾಗ ಏನೋ ಬರೋ ಸುಟ್ಟಿದ್ದಲ್ಲ, ಇದು ನೋಡ್ಕಾರ ಅವ್ನಿಗೆ ಬೇಜಾರಾಗ್ಬಿಡ್ತು ಅಕ್ಬರ್ಗೆ. ಹೆಂಗೆ ಮಾಡೋದು ಇವ್ರನ್ನ ತಿಕ್ಕೊಂಡು ಏನು ಮಾಡ್ತಾನ ಅಂತಂದ್ರೆ ಅವಾಗ ಏನು ಮಾಡ್ತಾನೆ Jahangir ಜಹಾಂಗೀರನ ಮತ್ತು ಅನಾರ್ಕಲಿನ ಏನು ಮಾಡ್ತಾನಂದ್ರೆ ಅಕ್ಬರ್ ಅವನ್ನ ಇಬ್ಬರನ್ನ ಕೂಡ ಏನು ಮಾಡ್ತಾನಂತಂದ್ರೆ ಅವ್ರನ್ನ ಬಂಧನ ಮಾಡ್ಬಿಡ್ತಾನ. ಅವಾಗ ಏನಾಕತ್ತಂದ್ರೆ ಇವೇನಂತಂದ್ರೆ Jahangir ಮತ್ತು ಅನಾರ್ಕಲಿ ಏನು ಹೇಳ್ತಾರಂತಂದ್ರೆ ನಮ್ಮನ್ನ ಬಿಟ್ಟು ಬಿಡ್ರಿ, ನಾನು ಏನು ಮಾಡ್ತಾನೆ ಅಂತಂದ್ರೆ ನಾಕಿ ಗುಡಿ ಒಂದು ಒಂದು ಸ್ವಲ್ಪ ಮಾತಾಡ್ತಾನೆ, ನಾನು ಅನಾರ್ಕಲಿ ಜೊತೆ ಏನು ಮಾಡ್ತಾನೆ ಸ್ವಲ್ಪ ಮಾತಾಡ್ತಾನೆ ಅಂತೇಳಿ Jahangir ಹೇಳ್ತಾನೆ. ಅವಾಗ ಹೇಳಿದ ಮ್ಯಾಗ ಏನು ಮಾಡ್ತಾನೆ ಅಂತಂದ್ರೆ ಅವ ಎಲ್ಲಿ ಮಾತಾಡಲಿ ಕೈ ಬಿಡ್ತಾರೆ ಅವ್ರು. ಕೈ ಬಿಟ್ಟ ಮ್ಯಾಗ ಏನಾಕತ್ತಂತಂದ್ರೆ ಅವ್ರಿಬ್ರು ಏನು ಹೇಳ್ತಾರೆ ಅಂತಂದ್ರೆ ಹೆಂಗೂ ಇದಾಗೈತಿ, ನಾವು ಏನು ಮಾಡೋಣ, ಇಬ್ರು ಕೂಡ ಏನು ಮಾಡೋಣ, ಓಡಿ ಹೋಗ್ಬಿಡೋಣಲ್ಲ ಊರ ಕಡೆ ಅಂತ ಏನು ಮಾಡ್ತಾರಪ್ಪ ಅಂತಂದ್ರೆ ಈಕಿ ಅನಾರ್ಕಲಿ ಹೇಳ್ತಾಳ. ಇದನ್ನ ಏನಪ್ಪ ಅಂದ್ರೆ ದ್ವಾರಪಾಲಕರೇ ದ್ವಾರಪಾಲಕರು ಅಂತಾರಲ್ಲ ಅವ್ರು ಏನು ಮಾಡ್ತಾರೆ ಕೇಳಿಸ್ಕೊಂಡಿರ್ತಾರೆ, ಇವೇನು ತಪ್ಪಿಸ್ಕೊಂಡು ಓಡ್ಬೇಕು ಅನ್ನೋದಕ್ಕೆ ಏನು ಮಾಡ್ತಾರೆ ಅಂತಂದ್ರೆ ಆಕಿನ ಅನಾರ್ಕಲಿನ ಏನು ಮಾಡ್ತಾರೆ ಅಂದ್ರೆ ಬಂಧನ ಮಾಡಿಬಿಡ್ತಾರೆ. ಮುಂದೆ ಅನಾರ್ಕಲಿನ ಏನು ಮಾಡ್ತಾರಪ್ಪ ಅಂದ್ರೆ ಆಕಿನ ಇವನ್ನ ಏನಪ್ಪ ಅಂದ್ರೆ ಏನು Jahangir ಏನು ಪ್ರೀತಿ ಮಾಡಿದ್ದಲ್ಲ ಅನಾರ್ಕಲಿನ, ಆಕಿನ ಏನು ಮಾಡ್ತಾರೆ ಅಂತಂದ್ರೆ ಮುಂದೆ ಜೀವಂತವಾಗಿ ಹೂಳ್ತಾರ ಅಂತ ಹೇಳ್ತಾರೆ ಆಕಿನ. ಅಕ್ಬರ್ ಏನು ಮಾಡ್ತಾನಂದ್ರೆ ಆಕಿನ ಜೀವಂತವಾಗಿ ಹುಳು ಹುಳು ಅದೇನು ಮಾಡ್ತಂದ್ರೆ ಸಾಯಿಸಿ ಏನು ಮಾಡ್ತಾನೆ ಅಂತಂದ್ರೆ ಆಕಿನ ಹುಳಾಕ ಹಚ್ಚಿರ್ತಾನಂದ್ರೆ ಆಕಿನ ತೆಗ್ ತೆಗೆದು ಹೋಗ್ತಾರ ಅಂತ ಅರ್ಥ ನಮ್ಮ ಭಾಷೆ ಒಳಗೆ. ಈ ರೀತಿಯಾಗಿ ಏನಪ್ಪ ಅಂತಂದ್ರೆ ನೀವು ಭಾಳಷ್ಟು ಏನಾಗಿರ್ತಾನ Jahangir ಭಾಳಷ್ಟು ಮಾನಸಿಕತೆಯನ್ನು ಬಳತಿರ್ತಾನೆ ಇವ್ನು. ಏನಪ್ಪ ಅನಾರ್ಕಲಿ ಇದ್ಲಲ್ಲ, ಏನಪ್ಪ ಅಂದ್ರೆ ಈಕೆ ಸತ್ಲಲ್ಲ ಅಂತೇಳಿ ಬೇಜಾರಾಗಿ ಇವೇನಾಗಿರ್ತಾನ ಅಂದ್ರೆ ಮಾನಸಿಕತೆಯಿಂದ ಬಳತಿರ್ತಾನ, ಬಹಳಷ್ಟು ನೋವು ಮಾಡ್ಕೊಂಡು ಏನು ಮಾಡ್ತಿರ್ತಾನಂದ್ರೆ Jahangir ಅಡ್ಡಾಡ್ತಿರ್ತಾನೆ. ಅವಾಗ ಏನಾಕತ್ತಂದ್ರೆ ಮತ್ತೆ ಇವನ ಮನಸ್ಸು ಅದೇನಾಗ್ಬೇಕಂತಂದ್ರೆ ಇವ್ನು ಹೆಂಗಾರ ಮಾಡಿ ಅದನ್ನ ಮನಸ್ಸು ಚೇಂಜ್ ಮಾಡ್ಬೇಕಂತ ತಿಳ್ಕೊಂಡು ಏನು ಮಾಡ್ತಾರೆ ಅಂತಂದ್ರೆ ಇವಂಗ ರಜಪೂತ ರಾಜದಂತ ಭಗವಾನ್ ದಾಸ್ ಅಂತ ಹೇಳಿ ರಜಪೂತ ರಾಜ ನೀವು ಭಗವಾನ್ ದಾಸ್. ಭಗವಾನ್ ದಾಸ್ ಮಗಳು ಯಾರಪ್ಪ ಅಂದ್ರೆ ಮಾನೋಬಾಯಿ ಅಂತಿದ್ಲ. ಆ ಮಾನೋಬಾಯಿನ ಏನು ಮಾಡ್ತಾರೆ ಅಂತಂದ್ರೆ ಈ ಜಹಾಂಗೀರನ್ಗ ಮದುವೆ ಮಾಡ್ತಾರ. ಹಿಂಗಾಗಿ ಏನಪ್ಪ ಅಂದ್ರೆ ಈಕಿ ಮೊಘಲ ಸಾಮ್ರಾಜ್ಯ ಏನಪ್ಪ ಅಂದ್ರೆ ಜಹಾಂಗೀರ್ನ ಆಸ್ಥಾನದಾಗ ಏನಪ್ಪ ಅಂದ್ರೆ ಇವನ ಪಟ್ ಪ್ರಥಮ ರಾಣಿ ಆಕೆ ಅಂದ್ರೆ ಮಾನೋಬಾಯಿನಕ್ಕೆ ಏನಪ್ಪ ಅಂದ್ರೆ ಇವಳು ಮೊದಲ ರಾಣಿ ಅಂತ ನಾವೇನು ಮಾಡ್ಬೋದು ಹೇಳ್ಬೋದು. ಈ ರೀತಿಯಾಗಿ ಏನಪ್ಪ ಅಂದ್ರೆ ಮಾನೋಬಾಯಿ ಕೂಡ ಏನು ಮಾಡ್ತಂದ್ರೆ ಕೆಲವು ದಿನಗಳ ನಂತರ ಏನಪ್ಪ ಅಂತಂದ್ರೆ ಈಕಿ ಈಕಿ ಭಾಳಷ್ಟು ಏನಕ್ಕಂದ್ರೆ ಒಂದಿನ ಕೆಲವು ಅನಾರೋಗ್ಯದಿಂದ ಬಳಲಿಕ್ಕೆ ಏನು ಮಾಡ್ತಂದ್ರೆ ಸಾಯ್ತಾಳ. ಅವಾಗ ಏನಕತ್ತಂದ್ರೆ ಇವಂಗೆ ಬಹಳಷ್ಟು ಬೇಜಾರಾಗ್ತೈತಿ ಜಹಾಂಗೀರ್ಗ. ಮೊದಲ ಅನಾರ್ಕಲಿ ಆಕೆ ಏನು ಮಾಡ್ಕೇನ ಆಕಿನ ಆಕಿನ ಮಾಡಿದ್ರು ಆಕಿನೂ ಮನ್ ಕೊಟ್ಟರು ಅಂದ್ರೆ ಆಕಿನ ಸಾಯಿಸರು. ನೆಕ್ಸ್ಟ್ ಏನು ಮಾಡ್ತಾನೆ ಮಾನುಬಾಯಿ ಈಕೆ ಏನಪ್ಪ ಅಂದ್ರೆ ಅನಾರೋಗ್ಯದಿಂದ ಕೆಲವು ದಿನ ಮಕ್ಕಳಾದ ಕೆಲವು ನಂತರ ಏನಾದರೂ ಈಕೆ ಸಾಯ್ತಾಳ. ಇದರಿಂದ ಇನ್ನೊಂದುಕೊಂಡಂಥ ವ್ಯಕ್ತಿ ಯಾರಪ್ಪ ಅಂದ್ರೆ ಈ Jahangir ಅಂತ ನಾವು ಏನು ಮಾಡ್ಬೋದು ಹೇಳ್ಬೋದು.
ನೆಕ್ಸ್ಟ್ ಏನಾಗುತ್ತೆ ಅಂತಂದ್ರೆ ಇವಂಗ ನಾಲ್ಕು ಮಕ್ಳು ರೀ ಇವಂಗೆ ಜಹಾಂಗೀರಾಗ. ಒಬ್ಬ ಖುಸ್ರು ಖಾನ, ಖುರಮ್ಮ, ಆಮಾಗ ಶಾ ಶಾರ್ಯ. ಈ ರೀತಿಯಾಗಿ ಏನಪ್ಪ ಅಂತಂದ್ರೆ ಇವಂಗ ನಾಲ್ಕು ಮಂದಿ ಜನ ಮಕ್ಳು ಇರ್ತಾರೆ ರೀ ಇವಂಗ. ಇವಂಗ ಯಾರಿಗೆ ನಮ್ಮ Jahangir ಆದಂಥ ಏನಪ್ಪ ಅಂದ್ರೆ ಮೊಘಲ ಸಾಮ್ರಾಜ್ಯದಂಥ ಅಕ್ಬರ್ನ ಮಗದಾದ ಜಹಾಂಗೀರನಿಗೆ ನಾಲ್ಕು ಜನ ಮಕ್ಳು ಇರ್ತಾರ. ಈ ಖುಸ್ರು ಖಾನ್, ಖುರ್ರಂ, ಶಾರ್ಯ. ಆದ್ರೆ ಅಕ್ಬರ್ ಏನು ಮಾಡ್ತಾನಂತಂದ್ರೆ ಒಂದು ಬೇಜಾರಾಗಿರ್ತಾನ ಅವ್ನಿಗೆ. ಏನು ಬೇಜಾರಾಗಿರ್ತಂತಂದ್ರೆ ಇವ ಭಾಳ ವಿಲಾಸ ಜೀವ ವ್ಯಕ್ತಿ ಇವ Jahangir ಏನಪ್ಪ ಅಂದ್ರೆ ಬಹಳಷ್ಟು ವಿಲಾಸ ಜೀವಿ ವ್ಯಕ್ತಿ ಇವ. ಅದಕ್ಕೆ ಏನು ಮಾಡೋದಪ್ಪ ಅಂತಂದ್ರೆ ಇವನ ಬದಲಾಗಿ ಅಂದ್ರೆ ಜಹಾಂಗೀರ್ನ ಪಟ್ಟಾಭಿಷೇಕ ಮಾಡೋದು ಬೇಡ, ಅವನ ಬದಲಾಗಿ ಏನು ಮಾಡೋಣ ಅಂತಂದ್ರೆ ಈ ಖುಸ್ರು ಖಾನನ್ನ ನನ್ನ ಉತ್ತರಾಧಿಕಾರಿ ಅಂತ ಏನು ಮಾಡ್ತಾನಂತಂದ್ರೆ ಅಕ್ಬರ್ ಸಾಯಿ ಟೈಮ್ನಾಗ ಏನು ಮಾಡ್ತಾನಂದ್ರೆ ಘೋಷಣೆ ಮಾಡ್ತಾನೆ ರೀ. ಅವಾಗ ಏನಾಗತ್ತೆ ಅಂತಂದ್ರೆ ಖುಸ್ರು ಖಾನ್ ಮನುಷ್ಯನಾಗ ಏನು ಮಾಡ್ಬಿಡತ್ತಿ ನಮ್ಮ ಏನಪ್ಪ ಅಂದ್ರೆ ಖುಸ್ರು ಖಾನ್ಗೆ ಏನಾಗ್ತದೆ, ನಾನು ಪಟ್ಟಾಭಿಷೇಕ ಆಗ್ಬೇಕಲ್ಲ, ನಮ್ಮ ತಂದೆ ಬದಲಾಗಿ ನಾ ಪಟ್ಟಾಭಿಷೇಕ ಆಗೋಣ ಮನಸ್ಸಿನಾಗ ಸ್ಟಾರ್ಟ್ ಆಗತ್ತೆ ಅವನಲ್ಲಿ. ಈ ರೀತಿಯಾಗಿ ಏನಪ್ಪ ಅಂತಂದ್ರೆ ಈ ರೀತಿಯಾಗಿ Jahangir ಮತ್ತು ಖುಸ್ರು ಖಾನ್ ನಡುವೆ ಏನಾಗತ್ತಂದ್ರೆ ವಿರಸ ಸ್ಟಾರ್ಟ್ ಆಗೈತಿ. ಮತ್ತು ಇನ್ನೊಂದು ಹೇಳಿ ನಾನು ನಿಮಗೆ ಏನಂತಂದ್ರೆ ಅನಾರ್ಕಲಿನ ಕೊಲ್ತಾರಂತ ಏನಲ್ಲ, ಅನಾರ್ಕಲಿ ಸಾಯ್ತಾಳ ಆಕೆ. ಸತ್ ಮ್ಯಾಗ ಏನು ಮಾಡ್ತಾರೆ, ಅನಾರ್ಕಲಿನ ಸಾಯ್ತಾಳ, ಮಾನವ ಬಾಯಿನ ಸಾಯ್ತಾಳ. ಇವ ಏನು ಮಾಡ್ತಾನಂದ್ರೆ ಲಾಹೂರ್ನಾಗ ಹೋಗಿ ಪಕ್ಕದಲ್ಲೇ ಒಂದು ಏನು ಮಾಡ್ತಾನಂದ್ರೆ ಅವ್ರಿಬ್ಬರಿಗೆ ಸಮಾಧಾನ ರೆಡಿ ಮಾಡ್ತಾನೆ ರೀ ಅವ್ರಿಗೆ. ಅಲ್ಲೇ ಸಮಾಧಾನ ಮಾಡ್ತಾನೆ ಅವ್ರಿಗೆ ಇಬ್ಬರಿಗೆ. ಇವ ಯಾರು Jahangir. ಅವ ಏನು ಮಾಡ್ತಾನಂದ್ರೆ ಇನ್ನೊಂದು ತಲೆಯಾಗಿರಲಿ, ತನ್ನ ಜೀವಂತ ಇದ್ದಾಗನ ಇವು ಸಮಾಧಿ ರೆಡಿ ಮಾಡ್ಕೊಂಡಿರ್ತಾನೆ. ಎಲ್ಲಿಪ್ಪ ಅಂದ್ರೆ ಅವ್ರ ಬಾಜು ಪಕ್ಕದಲ್ಲಿ ಏನು ಮಾಡ್ತಾನಂದ್ರೆ ಲಾಹೂರ್ನ್ಯಾಗ ಇವ್ ಹೋಗಿ ನಂದು ಸಮಾಧಿ ಇಲ್ಲೇ ಆಗ್ಬೇಕಂತ ತಿಳ್ಕೊಂಡು ಏನು ಮಾಡ್ತಾನಂತಂದ್ರೆ ಇವ ಜೀವಂತ ಇದ್ದಾಗಲೇ ಇವ ಮಾಡ್ತಾನೆ ತನ್ನ ಪಕ್ಕದಲ್ಲಿ ಸಮಾಧಿಯನ್ನು ರೆಡಿ ಮಾಡ್ಕೊಂಡಂಥ ವ್ಯಕ್ತಿ ಇವ Jahangir. ಆಮ್ಯಾಗ ಏನಪ್ಪ ಅಂತಂದ್ರೆ ಖುಸ್ರು ಖಾನಾಗ ಇವೇನಕತ್ತಂದ್ರೆ ಸಿಟ್ಟು ಇವಂಗ ಇವಂಗ ಏನಕತ್ತಂದ್ರೆ ಬಹಳಷ್ಟು ವಿರಸ ಉಂಟಾಗ್ತೈತಿ. ಇವ್ನ ಮಗ ಯಾರಪ್ಪ ಜಹಾಂಗೀರನ ಮಗ ಯಾರು ಖುಸ್ರು ಖಾನ್ ರೀ. ಏನಪ್ಪ ಅಂತಂದ್ರೆ ಇವಂಗ ಅವಂಗ ಬಹಳಷ್ಟು ವಿರಸ ಉಂಟಾಗ್ತೈತಿ ಪಟ್ಟಕ್ಕಾಗಿ. ಆದರೂ ಏನಕತ್ತಂತಂದ್ರೆ ಇವ್ ಏನು ಮಾಡ್ತಾನಂತಂದ್ರೆ Jahangir ನೂರುದ್ದಿ ಹದಿನಾರು ನೂರ ಐದನೇ ಇಸ್ವಿಯಾಗ ಏನು ಮಾಡ್ತಾನಂದ್ರ ನೂರುದ್ದೀನ್ ಮೊಹಮ್ಮದ್ Jahangir ಬಾದಶಾ ಅಂತ ಏನು ಮಾಡ್ಕತ್ತಂತಂದ್ರೆ ಘಾಜಿ ಎಂಬ ಬಿರುದಿನೊಂದಿಗೆ ಏನು ಮಾಡ್ತಾನಂತಂದ್ರೆ ಪಟ್ಟಾಭಿಷೇಕನ ಪಡಿತಾನ ಇವ. ಪಡೆದು ಏನು ಮಾಡ್ತಾನಂತಂದ್ರೆ ಅಲಂಕಾರ ಮಾಡ್ತಾನ ಪಟ್ಟವನ್ನ. ಇವಂಗ ಪಟ್ಟಾಭಿಷೇಕವಾದಂಥ ಸ್ಥಳ ಯಾವ್ದಪ್ಪ ಅಂತಂದ್ರೆ ಆಗ್ರಾದಲ್ಲಿ ಪಟ್ಟಾಭಿಷೇಕ ಸ್ಥಳ ಆಕತ್ರಿ ಇವಂಗ. ಅಕು ಜಹಾಂಗೀರ್ಗೆ ಏನಂದ್ರೆ ಪಟ್ಟಾಭಿಷೇಕವಾದ ಸ್ಥಳ ಯಾವ್ದಪ್ಪ ಅಂತಂದ್ರೆ ಆಗ್ರಾ ಅಂತ ನಾವೇನು ಮಾಡ್ತೇವೆ ಹೇಳ್ತೇವೆ. ಮತ್ತು ಏನಪ್ಪ ಅಂತಂದ್ರೆ ಇವಂಗ ಏನಾಗೈತಂದ್ರೆ ಅವಾಗ ಇವಂಗ ಏನು ಮಾಡ್ತಾನಂದ್ರೆ ಇವ ಖುಸ್ರು ಖಾನ್ ಅದಾನಲ್ರಿ ಇವನ ಮಗ ಯಾರ ಜಹಾಂಗೀರನ ಮಗ, ಆ ಇವನ ಇವ್ರು ದಂಗೆ ಹೇಳ್ತಾನ, ನಾನು ಪಟ್ಟಾಭಿಷೇಕ ನಾನು ಏನು ಮಾಡ್ತಾನೆ ನಾನು ಆಗಾವಣ ಅಂತ ಏನು ಮಾಡ್ತಾನಂತಂದ್ರೆ ಇವಾಗ ತಲೆ ಕುಂತಿರತಿ ಖುಸ್ರು ಖಾನ್ ಇವನ ವಿರುದ್ಧ ಏನು ಮಾಡ್ತಾನಂತಂದ್ರೆ ದಂಗೆ ಎದ್ದು ಬಿಡ್ತಾನ. ಅವ ಏನು ಮಾಡ್ತಾನ ನಾನು ಆಗವ ನಾನು ಏನಪ್ಪ ಅಂತ ತಿಳ್ಕೊಂಡು ಅವ ಏನು ಮಾಡ್ತಾನಂದ್ರೆ ಪಟ್ಟಾಭಿಷೇಕ ಪಡಿತೇನೆ ಅಂತೇಳಿ ಏನು ಮಾಡ್ತಾನ ಅಂತಂದ್ರೆ ವಿರುದ್ಧ ದಂಗೆ ಎದ್ದಂಥ ವ್ಯಕ್ತಿ ಯಾರಪ್ಪ ಅಂದ್ರೆ ಈ ಖುಸ್ರು ಖಾನ್ ಅಂತ ನಾವೇನು ಮಾಡ್ತೇವೆ ಕರಿತೇವೆ. ಈ ಖುಸ್ರು ಖಾನ್ ಏನು ಮಾಡ್ತಾನೆ ಹದಿನಾರು ನೂರಾಗಿ ಬ ದಂಗೆ ಎದ್ದಾಗ ಇವ್ ಏನು ಮಾಡ್ತಾನಂದ್ರೆ ಆಜ್ಞೆ ಮಾಡ್ತಾನೆ ರೀ ತನ್ನ ಸೈನಿಕರಿಗೆ, ನೋಡಿ ಆ ಖುಸ್ರು ಖಾನ್ ಅಲ್ಲ ಅವ್ನು ತೊಗೊಂಡು ಏನು ಮಾಡಿ ಸಿಕ್ಕರೆ ಏನು ಮಾಡೋಣ ಎಳ್ಕೊಂಬರ್ರಿ, ಸಿಗಲಿಲ್ಲ ಅಂದ್ರೆ ಏನು ಮಾಡ್ಬೇಡ ಅಂದ್ರೆ ಅವನಲ್ಲೇ ಅವ್ನು ಹಿಡ್ಕೊಂಡು ಏನು ಮಾಡ್ರಿ ಅವ್ನ ಅಲ್ಲೇ ಏನು ಮಾಡ್ರಿ ಮಣ್ಣು ಅಂದ್ರೆ ಅವ್ನು ಸಾಯಿಸಿ ಬಂದ್ಬಿಡ್ರಿ ಅಂತ ಇವ್ರಿಗೆ ಏನು ಮಾಡ್ತಾನಂತಂದ್ರೆ ಸೈನಿಕರಿಗೆ ಏನು ಮಾಡ್ತಾನಂದ್ರೆ ಅವನ್ನ ಹೇಳಿರ್ತಾನ. ಅಂಥ ಟೈಮ್ನಾಗ ಇವಂಗ ಏನಾಗಿರ್ತದಂದ್ರೆ ಖುಸ್ರು ಖಾನಾಗ ಯಾರು ಯಾರು ಸಹಾಯ ಮಾಡ್ತಾರಂತಂದ್ರೆ ನಾವು ಏನು ಮಾಡ್ತೇವೆ ಅಂತಂದ್ರೆ ಅರ್ಜುನ ದೇವ ಅರ್ಜುನ ದೇವ ಅಂತ ಇರ್ತಾರೆ ಸಿಖ್ಖರೊಳಗೆ ಏನಪ್ಪ ಗುರುಗಳು ಏನು ಬರ್ತಾರಲ್ಲ, ಆ ಸಿಖ್ಖರಲ್ಲಿ ಏನಪ್ಪ ಅಂದ್ರೆ ಅರ್ಜುನ ದೇವ ವ್ಯಕ್ತಿ ಏನು ಮಾಡಿರ್ತಾನಂತಂದ್ರೆ ಅವಂಗ ಸಹಾಯ ಮಾಡಿರ್ತಾನ. ಸಹಾಯ ಮಾಡಿದ್ದರಿಂದ ಏನಾಗುತ್ತಂದ್ರೆ ಈ ಅರ್ಜುನನಿಗೂ ಮತ್ತು Jahangir (ಜಹಾಂಗೀರ್) ಏನು ಮಾಡ್ತಂದ್ರೆ ಅರ್ಜುನನ ಮ್ಯಾಗ ಏನು ಮಾಡ್ತಂದ್ರೆ ಅರ್ಜುನ ದೇವರ ಮ್ಯಾಗ ಏನು ಮಾಡ್ತಂದ್ರೆ ಬಹಳಷ್ಟು ಸಿಟ್ಟಾಗ್ಬಿಡ್ತಾನ್ರಿ. ಸಿಟ್ಟದಾಗ ಏನಂತಂದ್ರೆ ಅವ್ನು ಏನಾರ ಮಾಡಿ ಅರ್ಜುನನ ಏನು ಮಾಡ್ರಿ ಹಿಡ್ಕೊಂಬರ್ರಿ, ಅವ್ನ ಏನು ಮಾಡ್ರಿ ಹಿಡ್ಕೊಂಬರ್ರಿ ಅಂತೇಳಿ ಅಂತ ಹೇಳಿ ಹೇಳ್ತಾರ. ಅವಾಗ ಏನು ಮಾಡ್ತಂದ್ರೆ ಅರ್ಜುನ ದೇವನನ್ನು ಏನು ಮಾಡ್ತಾರಂದ್ರೆ ಸಿಖ್ಖರಲ್ಲಿ ಗುರು ಆದಂಥ ಅರ್ಜುನ ದೇವರನ್ನ ಏನು ಮಾಡ್ತಾರ ಅಂತಂದ್ರೆ ಈ ಏನು ಮಾಡ್ತಂದ್ರೆ ಏನು ಮಾಡ್ತಂದ್ರೆ Jahangir ಅವ್ನ ಹಿಡ್ಕೊಂಬರಾಕ ಕಳಿಸ್ತಾರ. ಆ ಟೈಮ್ನಾಗ ಏನಾಕತ್ತಂದ್ರೆ ಅವನ ಕಣ್ಣು ಕೀಳಿಸಿ ಏನು ಮಾಡ್ತಾರ ಅಂತಂದ್ರೆ ಅವನ ಸೈನಿಕರು ಹೋಗಿ ಏನು ಮಾಡ್ತಂದ್ರೆ ಅವನ ಕಣ್ಣು ಕೀಳಿಸಿ ಏನು ಮಾಡ್ತಂದ್ರೆ ಅರ್ಜುನ ಹಿಡ್ಕೊಂಬಂದು ಕೊಂದು ಅವನ ಏನು ಮಾಡ್ತಾರೆ ಸಾಯಿಸ್ತಾರ ಅವನ್ನ. ನೆಕ್ಸ್ಟ್ ಸುಕ್ ಆವಾಗ ಏನಪ್ಪ ಅಂದ್ರೆ ಇದನ್ನ ನಾವು ಏನು ಹೇಳ್ತೇವೆ ಅಂದ್ರೆ ಸಿಖ್ಖರಲ್ಲಿ ಹುತಾತ್ಮವಾದ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಈ ಅರ್ಜುನ ದೇವ ಅಂತ ನಾವೇನು ಮಾಡ್ಬೋದು ಹೇಳ್ಬೋದು. ಯಾಕಂತಂದ್ರೆ ಎದ್ರ ಸಲುವಾಗಿ ಅವ ಕೊಂದನಂದ್ರೆ ಅವ್ನ ಮಗಗೆ ಸಹಾಯ ಮಾಡಿದಾನ್ರಿ ಖುಸ್ರು ಖಾನ್ಗೆ. ಅವ್ನ ಪಟ್ಟಾಭಿಷೇಕ ಬರಾಕ ನಿಂಗೆ ಸೈನಿಕ ಸಹಾಯ ಪ್ರತಿಯೊಂದನ್ನು ಸಹಾಯ ಮಾಡಿದ್ರಿಂದ ಇದನ್ನು ಏನಪ್ಪ ಅಂದ್ರೆ ಅವ್ನಿಗೆ ಗೊತ್ತಾಗ್ಬಿಡ್ತೈತಿ ಯಾರಿಗೆ ಅಂತಂದ್ರೆ Jahangir ಗೊತ್ತಾಗ್ಬಿಡ್ತೈತಿ. ಇವ ನನಗೆ ಅವ್ರಿಗೆ ಸಹಾಯ ಮಾಡ್ತಾನೆ, ನನ್ನ ಮಗ ಸಹಾಯ ಮಾಡ್ತಾನೆ ಅಂತ್ಕೊಂಡು ಅವ್ನ ಮ್ಯಾಗ ಸಿಟ್ಟು ಬಂದು ಅವನ ಕಣ್ಣು ಅವನ ಆಸ್ಥಾನ ಕರೆಸಿ ಏನು ಮಾಡ್ತಾನೆ ಅಂತಂದ್ರೆ ಹಿಡ್ಕೊಂಬಂದು ಅವನ ಕಣ್ಣು ಕೀಳಿಸಿ ಚಿತ್ರಹಿಂಸೆ ಏನು ಮಾಡ್ತಾರೆ ಅಂತಂದ್ರೆ ಅವನ ಅರ್ಜುನ ದೇವನನ್ನು ಏನು ಮಾಡ್ತಾರೆ ಅಂತಂದ್ರೆ ಸಾಯಿಸ್ತಾರ, ಹತ್ಯೆ ಮಾಡ್ತಾರ. ಮತ್ತು ಮುಂದೇನಕ್ಕತ್ತಂತಂದ್ರೆ ಈ ತಲೆಯಾಗಿರ್ಲಿ ಸಿಖ್ಖರಲ್ಲಿ ಹುತಾತ್ಮವಾದ ವ್ಯಕ್ತಿ ಯಾರಪ್ಪ ಅಂದ್ರೆ ನಾವೇನು ಮಾಡ್ತೀವಿ ಅರ್ಜುನ ದೇವ ಅಂತ ನಾವೇನು ಮಾಡ್ಬೋದು ಹೇಳ್ಬೋದು. ನೆಕ್ಸ್ಟ್ ಯಾರಪ್ಪ ಅಂತಂತಂದ್ರೆ ಖುಸ್ರು ಖಾನನು ಹಂಗಾರಿ, ಖುಸ್ರು ಖಾನನು ಬಿಡುದಿಲ್ಲ. ಖುಸ್ರು ಖಾನನು ಹುಡ್ಕೊಂಬಂದು ಏನು ಮಾಡ್ತಾರ ಅಂತಂದ್ರೆ ಅವ್ನು ಹಿಡ್ಕೊಂಬಂದು ಏನು ಮಾಡ್ತಾರಪ್ಪ ಅಂತಂದ್ರೆ ತೊಗೊಂಬಂದು ಅವನು ಕಣ್ಣು ಕೀಳಿಸಿ ಅವ್ನು ಏನು ಮಾಡ್ತಂದ್ರೆ ಚಿತ್ರಹಿಂಸೆ ಮಾಡ್ಕೊಳ್ತಾರ ಅವ್ನು ಖುಸ್ರು ಖಾನವನು. ಯಾರ Jahangir ಮಗ ಖುಸ್ರು ಖಾನ್ ರೀ, ಅವನ ಚಿತ್ರಹಿಂಸೆ ಕೊಡ್ತಾರೆ. ವಿಚಾರ ಮಾಡ್ರಿ. ಚಿತ್ರಹಿಂಸೆ ಮಾಡಿ ಏನು ಮಾಡ್ತಾರಂದ್ರೆ ಅವನು ಏನು ಮಾಡ್ತಂದ್ರೆ ಹತ್ಯೆಯನ್ನ ಮಾಡಲಾಯಿತು. ಈ ರೀತಿಯಾಗಿ ಏನಪ್ಪ ಅಂತಂದ್ರೆ Jahangir ಏನು ಮಾಡ್ತಂತಂದ್ರೆ ತನ್ನ ಸ ತನ್ನ ಏನಪ್ಪ ಅಂದ್ರೆ ಪಟ್ಟಾಭಿಷೇಕನ ಪಡ್ಕೋತಾನ ಅಂತ ನಾವು ಈ ಹೇಳ್ಬೋದು ಈ ಮೊಘಲರ ಸಾಮ್ರಾಜ್ಯದಲ್ಲಿ. ಅದೇ ರೀತಿಯಾಗಿ ಒಂದು ಒಂದು ಏನಪ್ಪ ಅಂದ್ರೆ ಇವನೊಂದು ಹೆಂಗಿತ್ತು ಅಂದ್ರೆ Jahangir ಅಂದ್ ಹೆಂಗಂತಂದ್ರೆ ಏನಾರ ಜಗಳ ಬಂದುಪ್ಪ ಏನಾರ ಏನು ಬಂದುಪ್ಪ ಅಂತಂದ್ರೆ ಇವೇನು ಮಾಡ್ತಂತಂದ್ರೆ ಒಂದು ಆಗ್ರಾದಾಗ ಯಮುನಾ ನದಿ ದಡದಾಗ ಏನು ಮಾಡ್ತಿದ್ದಪ್ಪ ಅಂತಂದ್ರೆ ಒಂದು ದೊಡ್ಡದೊಂದು ಗಂಟೆ ಕಟ್ಸಿದ್ರಿ, ದೊಡ್ಡ ಪ್ರಮಾಣ ಗಂಟೆ ಕಟ್ಸಿದ. ಅದನ್ನ ಏನು ಮಾಡ್ಬೇಕಿತ್ತಂದ್ರೆ ಗಂಟೆ ಏನು ಮಾಡ್ಬೇಕಿತ್ತಂದ್ರೆ ದೊಡ್ಡ ಗಂಟೆಯನ್ನು ಏನು ಮಾಡ್ಬೇಕಿತ್ತಂದ್ರೆ ಅದನ್ನ ಹಿಡಿದು ಜಗ್ಗುದ್ರಿ. ಜಗಳ ಬಂತಂದ್ರೆ ಏನಾರು ಯಾರ್ಯಾರ ಜಗಳ ಬಂದು ಏನಾರ ಬಂದು ಅಂತಂತಂದ್ರೆ ಅದು ಏನು ಮಾಡ್ಬೇಕಾಗಿತ್ತು ಅಂತಂದ್ರೆ ಇವರು ಜಗ್ಬೇಕಾಗಿತ್ತು. ಅದನ್ನ ಜಗ್ ಅದನ್ನ ಜಗ್ಗಿರ ಏನು ಅರ್ಥ ಏನಪ್ಪ ಅಂದ್ರೆ ನ್ಯಾಯ ಜಗಳ ಬಂದೈತಿ ಅಥವಾ ನಾ ಏನಪ್ಪ ಅಂದ್ರೆ ನ್ಯಾಯನ ಬಗೆಹರಿಸ್ರಿ ಅಂತ ಅರ್ಥ ಅದ. ಅವಾಗ ಏನಕ್ಕತ್ತಂದ್ರೆ ಇವ ಏನು ಮಾಡ್ತದ Jahangir ಆ ಜಗಳ ಏನಲ್ಲ ನಾವು ಊರಾಗ ಜಗಳ ಬಂದಾಗ ಹೆಂಗೆ ಕೂಡಿಸ್ತಾರೆ ಜನ ಹಂಗೆ ಏನು ಮಾಡ್ತಿದ್ದ ಅಂತಂದ್ರೆ ಇವ ಆ ಜಗಳ ಬಂದಂತ ಅರ್ಥ ಮಾಡ್ಕೊಂಡು ಏನು ಮಾಡ್ತದಂದ್ರೆ ಅವಾಗ ನ್ಯಾಯವನ್ನು ಏನು ಮಾಡ್ತಿದ್ದ ಅಂದ್ರೆ ಇವ ಆ Jahangir ಏನು ಮಾಡ್ತಂದ್ರೆ ನ್ಯಾಯವನ್ನ ನೀಡ್ತಾ ಇದ್ದ. ಅವ ಏನು ಮಾಡ್ದಂದ್ರೆ ನ್ಯಾಯದ ಗಂಟೆ ನೆಟ್ಟಿದ್ರಿ. ಆ ಜಗ್ಗೋದು ಅದೇನಪ್ಪ ಅಂತ ಜಗಳ ಇತ್ತಂತಂದ್ರೆ ಅಲ್ಲಿ ಹೋಗಿ ಜನ ಪಬ್ಲಿಕ್ ಜ ಸಾರ್ವಜನಿಕರು ಏನು ಮಾಡ್ಬೇಕಿತ್ತು ಅಲ್ಲಿ ಹೋಗಿ ಆ ಜಗ್ಗಳು ಏನಾಕೈತೆ ಅಂತಂದ್ರೆ ಅವರು ಅವಾಗ ಅಲ್ಲಿ ನ್ಯಾಯವನ್ನು ಬಗೆಹರಿಸ್ತಿದ್ದ. ಈ ರೀತಿಯಾಗಿ ಏನಪ್ಪ ಅಂದ್ರೆ ನಾವು ಕಾಣ್ಬೋದು. ಮತ್ತು ಇವೇನು ಮಾಡ್ತಂದ್ರೆ ಎಲ್ಲರಿಗೂ ಧಾರ್ಮಿಕವಾಗಿ ನೀವು ಸ್ವತಂತ್ರ ಅಂತ ಘೋಷಣೆ ಮಾಡ್ತಾನೆ. ಯಾಕಂದ್ರೆ ಧರ್ಮದಲ್ಲಿ ಹಸ್ತಕ್ಷೇಪ ಮಾಡೋದಿಲ್ಲ ಇವ.
ಹಿಂದೂ ಧರ್ಮದವ್ರಿಗೆ ತೊಂದರೆ ಕೊಡಲ್ಲ. ಅಂದ್ರೆ ಯಾರಿಗೆ ಹಸ್ತಕ್ಷೇಪ ಮಾಡೋಕೆ ಏನು ಮಾಡೋದಿಲ್ಲ ಅಂತಂದ್ರೆ ಕೊಡೋದಿಲ್ಲ. ಏನಪ್ಪ ಅಂತಂದ್ರೆ ನೀವು ಹಿಂದೂ ಧರ್ಮ ಆತಿ ಮುಸ್ಲಿಂ ಧರ್ಮ ಆತಿ ಏನು ಮಾಡೋಲ್ಲ ಅಂತಂದ್ರೆ ನಾನು ಇದ್ರೊಳಗೆ ಹಸ್ತಕ್ಷೇಪ ಮಾಡೋದಿಲ್ಲ ಅಂತ ಏನು ಮಾಡ್ತಾನೆ ಅಂದ್ರೆ ಎಂಟ್ರಿ ಆಗೋಲ್ಲ ಅಂತ ಏನು ಮಾಡ್ತಾನೆ ಅಂತಂದ್ರೆ ಹೇಳ್ತಾನ. ಆದ್ರೆ ಜಾಸ್ತಿ ಏನಪ್ಪ ಅಂದ್ರೆ ಇಸ್ಲಾಂ ಧರ್ಮಕ್ಕೆ ಅವ ಏನು ಮಾಡಿದಂದ್ರೆ ಜಾಸ್ತಿ ಅದ್ರ ಮ್ಯಾ ಏನು ಅವ್ರಿಗೆ ಹಸ್ತಕ್ಷೇಪ ಜಾಸ್ತಿ ಮಾಡಲಿಲ್ಲ ಸಲುವಾಗಿ ಏನಪ್ಪ ಅಂದ್ರೆ ಇಸ್ಲಾಂ ಮತದ ರಾಜ ಅಂತ ಏನು ಮಾಡ್ತಾರೆ ಅಂತಂದ್ರೆ ಅವನ Jahangirನನ್ನ ಕರೀತಾರ. ಮುಂದೆ ಏನಾಗುತ್ತೆ ಅಂತಂದ್ರೆ Jahangir ಏನಕ್ಕಂತಂದ್ರೆ ಇವನ ಹದಿನಾರುನೂರ ಒಂಬತ್ತನೇ ಇಸ್ವಿ ಒಳಗೆ ಅಂದ್ರೆ ಹದಿನಾರುನೂರ ಹಂಗೆ ಈಗಾಗಲೇ ಒಂದು ಸಾವಿರದ ಆರುನೂರಲ್ಲಿ ಬ್ರಿಟಿಷರು ಈಸ್ಟ್ ಇಂಡಿಯಾ ಕಂಪನಿ ಅಂತೇಳಿ ನಮ್ಮ ಭಾರತಕ್ಕೆ ಆಗಮಿಸಿದ್ದಾರೆ. ಆಗಮಿಸಿದಾಗ ಏನಾಕತ್ತೆ ಅಂತಂದ್ರೆ ಹದಿನಾರುನೂರ ಒಂಬತ್ತರಲ್ಲಿ ಏನಾಗಿತ್ತು ಅಂತಂದ್ರೆ ಅವ್ರು ಇಲ್ಲಿ ವ್ಯಾಪಾರಕ್ಕೋಸ್ಕರ ಏನು ಮಾಡ್ತಾರೆ ಅಂತಂದ್ರೆ ಪ್ರತಿನಿಧಿಯಾಗಿ ಅಂತಂದ್ರೆ ವಿಲಿಯಂ ಹಾಕಿನ್ಸನ್ ಅಂತ ಏನು ಮಾಡ್ತಾನೆ ಅಂತಂದ್ರೆ ಬ್ರಿಟಿಷ್ ಇಂಡಿಯಾದ ಏನಪ್ಪ ಅಂತ ಕಂಪನಿ ಪ್ರತಿನಿಧಿಯಾಗಿ ಏನು ಮಾಡ್ತಾನೆ ಅಂತಂದ್ರೆ ಈ Jahangirನ ಆಸ್ಥಾಕ ಆಸ್ಥಾನಕ್ಕೆ ಏನು ಮಾಡ್ತಾನೆ ಅಂದ್ರೆ ಭೇಟಿ ನೀಡ್ತಾನೆ ರೀ ಅವನು. ಭೇಟಿ ನೀಡಿ ಏನು ಮಾಡ್ತಾನೆ ಅಂತಂದ್ರೆ ನಮಗೆ ಏನು ಮಾಡ್ಬೇಕಂತಂದ್ರೆ ವ್ಯಾಪಾರಕ್ಕೆ ಅನುಮತಿ ಕೊಡ್ರಿ ಅಂತ ಹೋಗಿರ್ತಾರ ಅಂತ Jahangir ಕಡೆ. Jahangir ಏನು ಮಾಡಲ್ಲ ಅಂತಂದ್ರೆ ಇವಂಗ ವ್ಯಾಪಾರ ಅನುಮತಿಯನ್ನು ಕೊಡೋದಿಲ್ಲ. ಅವಾಗ ಏನಾಗುತ್ತೆ ಅಂತಂದ್ರೆ ಅಂದ್ರೆ ಈಗಾಗಲೇ ಅವ್ನು ಪೋರ್ಚುಗೀಸರು ವ್ಯಾಪಾರ ಅನುಮತಿ ಕೊಟ್ಟು ಇದು ಮಾಡ್ತಾರೆ. ಹಿಂಗಾಗಿ ಏನಪ್ಪ ಅಂತಂದ್ರೆ ಇವ್ರಿಗೆ ಕೊಡ್ಬೇಕಂತ ತಿಳ್ಕೊಂಡು ಏನು ಮಾಡ್ತಂದ್ರೆ ವಿಲಿಯಂ ಹಾಕಿನ್ಸನ್ಗೆ ಏನು ಮಾಡೋಲ್ಲ ಅಂತಂದ್ರೆ ಇವ ವ್ಯಾಪಾರ ಅನುಮತಿಯನ್ನು ಕೊಡೋದಿಲ್ಲ. ವಿಲಿಯಂ ಹಾಕಿನ್ಸನ್ ಯಾವಾಗ ಹೋಗಿದ್ದಪ್ಪ ಅಂದ್ರೆ ಹದಿನಾರು ನೂರ ಒಂಬತ್ತರಲ್ಲಿ ಯಾರಪ್ಪ ಅಂದ್ರೆ ಬ್ರಿಟಿಷರ ಪ್ರತಿನಿಧಿಯಾಗಿ Jahangirನ ಆಸ್ಥಾನಕ್ಕೆ ಹೋಗಿದ್ದ. ಎಕ್ಸಾಮ್ದ ಕ್ವಶನ್ ಕೇಳಿದ್ದಾರೆ, ಸ್ವಲ್ಪ ಅಲರ್ಟ್ ಆಗಿ ಇದನ್ನ ಕೇಳ್ಕೊಬೇಕು ನೀವು. ನಂತರ ಏನಾಗುತ್ತೆಪ್ಪ ಅಂತಂತಂದ್ರೆ ಏನಾಕತ್ತಂದ್ರೆ ಒಂದು ಹದಿನಾರು ನೂರ ಹನ್ನೊಂದರಲ್ಲಿ ನವರೋಜ್ ಉತ್ಸವ ಅಂತ ನಡಿತೈತ್ರಿ. ನಾವು ನವರೋಜ್ ಹೆಂಗೆ ನಾವು ದಸರಾ ಅಂತ ಆ ಥರ ನಡೆಸ್ತವಲ್ಲ, ಅದೇ ರೀತಿಯಾಗಿ ಏನಪ್ಪ ಅಂತಂದ್ರೆ ಆ ಟೈಮ್ನಾಗೂ ನವರೋಜ್ ಉತ್ಸವ ಅಂತ ಏನು ಮಾಡ್ತಂದ್ರೆ ದೆಹಲಿ ನಡೆಸಿದ್ರು ಇವರೆಲ್ಲ ರೀ. ಆ ಟೈಮ್ನಾಗ ಇವ್ರು ಬಲ್ಬನ್ ಸ್ಟಾರ್ಟ್ ಆಗೈತಿ, ಅದು ಬಲ್ಬನ್ ಕಾಲದಾಗ ಸ್ಟಾರ್ಟ್ ಆಗೈತೆ ನವರೋಜ್ ಉತ್ಸವ ರೀ. ಇದೇನಾಗೈತೆ ಅಂತಂದ್ರೆ ಈಗ ನವರೋಜ್ ಉತ್ಸವ ಏನಪ್ಪ ಅಂತಂದ್ರೆ ಇವ್ರು ಮಾಡೋ ಟೈಮ್ನಾಗ ಏನಂತಂದ್ರೆ ಉತ್ಸವ ಮಾಡೋ ಟೈಮ್ನಾಗ ಏನಾಗತ್ತಂದ್ರೆ ಅಲ್ಲಿ ಉತ್ಸವದಾಗ ಒಬ್ಬ ಹೆಣ್ಣು ಮಗಳು ನೋಡ್ತಾನೆ ರೀ ಅವ್ನು Jahangir. ಅಲ್ಲಿ ಏನಾಗೈತೆ ಅಂದ್ರೆ ಉತ್ಸವದಾಗ ಒಬ್ಬ ವ್ಯಕ್ತಿ ಆ ಮಹಿಳೆ ಭಾಗವಹಿಸತ್ತಾಳ. ಆಕೆ ಹೆಸರು ಏನಪ್ಪ ಅಂದ್ರೆ ಮೆಹೂರ್ ನಿಸ್ಸಾ ಅಂತೇಳಿ. ಆಕೆ ಗಂಡ ತೀರ್ಕೊಂಡಿರ್ತಾನೆ ರೀ. ತೀರ್ಕೊಂಡಕ್ಲ ನಾವೇನು ಮಾಡ್ತಾ ಅಂತಂದ್ರೆ ಅವಳನ್ನು ಕಂಡಂಥ ವ್ಯಕ್ತಿ ಯಾರಪ್ಪ ಅಂದ್ರೆ ಈ Jahangir ಅಂತ ನಾವೇನು ಮಾಡ್ಬೋದು ಹೇಳ್ಬೋದು. ಇವೇನು ಮಾಡ್ತಾನಂತಂದ್ರೆ ಆಕೆಯನ್ನು ಕರ್ಕೊಂಬಂದು ಪಟ್ಟದ ರಾಣಿಯಾಗಿ ಮಾಡ್ಕೊಂಡು ಏನು ಮಾಡ್ತಾನಂದ್ರೆ ಮದುವೆಯಾಗಿ ಏನು ಮಾಡ್ತಾನಂದ್ರೆ ಆಕೆನ ತನ್ನ ಪಟ್ಟದ ರಾಣಿಯಾಗಿ ಮಾಡ್ಕೋತಾನ ಈ Jahangir. ಅವಳ ಹೆಸರಿಗೆ ಏನು ಆಕೆ ಏನು ಹೇಳ್ತಾನೆ ಹೆಸರು ಏನಂತಂದ್ರೆ ಮೆಹರೂನ್ ನಿಸ್ಸಾ ಇದ್ದದ್ದು ಏನಕ್ಕಂತಂದ್ರೆ ಆಕೆಗೆ ಪಟ್ಟ ರಾಣಿಯಾಗಿ ಮಾಡ್ಕೊಂಡು ಆಕೆಗೆ ಏನು ಮಾಡ್ತಂದ್ರೆ ಬಾದಶಾ ಅಂತ ಎಂಬ ಏನು ಮಾಡ್ದನಪ್ಪ ಅಂದ್ರೆ ಬಿರುದನ್ನ ಏನು ಮಾಡ್ದಂದ್ರೆ ಆಕೆ ಏನು ಹೇಳ್ತಾನ. ಇವಳೇ ಏನಪ್ಪ ಅಂದ್ರೆ ಮುಂದೆ ಆಡಳಿತ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾಳ್ರಿ. Jahangir ನಾಮಕ್ಕೋಸ್ಕರ ಆಡಳಿತ ಮಾಡ್ತಾನೆ ರೀ. ಪೂರ್ತಿ ಆಡಳಿತ ಮಾಡೋರು ಯಾರು ಮಾಡಲ್ಲ ಅಂದ್ರೆ ಈಕೆ ಏನದಾಳಲ್ಲ ಪಟ್ಟದ ರಾಣಿ ಆದಂತ ಏನಪ್ಪ ಅಂತಂದ್ರೆ ಮೆಹರ್ನಿಸ್ ಅದಾಳಲ್ಲ, ಈಕೆ ಏನು ಮಾಡ್ತಾಳೆ ಅಂತಂದ್ರೆ ಈಕೆ ಆಡಳಿತ ಮಾಡಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾಳೆ. ಇವನು ಸರಿ ಸರ್ ಸುಮ್ಮನೆ ಹಂಗೆ ನಾಮಕವಾಸ್ಯ ಏನು ಆಡಳಿತ ಮಾಡೋದು ಇವ ಇವನ್ ಕೆಲಸ. ಆಕೆ ಏನು ಮಾಡ್ತಂದ್ರೆ ಪಟ್ಟದ ರಾಣಿಯಾಗಿ ಕೆಲಸ ಮಾಡ್ಕೊಂತ ಏನು ಮಾಡ್ತಂದ್ರೆ ಆಕೆಗೆ ಏನಪ್ಪ ಅಂದ್ರೆ ಬಾದಶಾ ಎಂಬ ಬಿರುದನ್ನ ಆಕೆ ನೀಡ್ಕಾರ ಏನು ಮಾಡ್ತಾಳೆ ಅಂತಂದ್ರೆ ಬಿರುದು ನೀಡಿ ಏನು ಮಾಡ್ತಾಳೆ ಅಂತಂದ್ರೆ ಆಕೆಗೆ ಆಡಳಿತ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾಳ. ಹೀಗಾಗಿ ಏನಪ್ಪ ಅಂದ್ರೆ ಈಕೆ ಏನು Jahangirನ ಕಾಲದಾಗ ಏನು ಆಡಳಿತ ಮಾಡ್ತಿಲ್ಲಲ್ಲ ಪಟ್ಟದ ರಾಣಿಯಿಂದ ಮೆಹರ್ನಿಸ, ಆಕೆ ಹೇಳ್ತು ಸರ್ಕಾರವನ್ನು ಕರಿತಾರೆ ಅಂತಂದ್ರೆ ಆ ಸರ್ಕಾರ ಹೆಸರು ಏನಪ್ಪ ಅಂದ್ರೆ ಜುಣ್ತಾ ಸರ್ಕಾರ ಅಂತ ಕರಿತಾರೆ.
ಜುಂತಾ ಸರ್ಕಾರ ಈಗ ನೀವು ಕೇಳಿರ್ಬೋದು. ಏನಪ್ಪ ಅಂದ್ರೆ ಪೇಟೆಕೋಟ ಸರ್ಕಾರ ಅಂತ ಕೇಳಿ ನೀವು ಅಕ್ಬರನ ಕಾಲದಾಗ ಏನಾಗಿತ್ತು ಅಂದ್ರೆ ಪೇಟೆಕೋಟ ಸರ್ಕಾರ ಅಂತ ನಡೆದಿತ್ತು, ಹೌದಾ? ಅವ್ರ ಮಹಾನಗ ಅಂತೇಳಿ ಸಾಕೋತಾಯಿ ಅಂತ ಮಹಾನಗ ಏನು ಮಾಡಿದ್ಲು, ತಾನೇ ಆಡಳಿತವನ್ನು ಮಾಡ್ತಿದ್ಲಕ್ಕೆ. ಅದಕ್ಕೆ ಏನು ಕರಿತಾನೆ, ಪೇಟುಕೋಟ ಸರ್ಕಾರ ಅಂತ ಕರಿತಾ ಇದ್ರು, ಹೌದಾ? ಮತ್ತು ಈಗ ಏನಾಗೈತೆ ಅಂತಂದ್ರೆ ಇವನ Jahangirನ ಕಾಲದಾಗ ಏನಾಗೈತಿ, ಅವನ ಹೆಂಡತಿ ಏನು ಮಾಡ್ತಾಳ ಅಂತಂದ್ರೆ ಆಡಳಿತ ಮಾಡತಾಳ ಮೆಹರ್ನಿಸಾ. ಆಡಳಿತಕ್ಕೆ ಏನು ಕರಿತಾರೆ ಅಂತಂದ್ರೆ ಸರ್ಕಾರ, ಆಕೆ ನಡೆಸೋ ಸರ್ಕಾರಕ್ಕೆ ಏನು ಕರಿತಾರೆ ಅಂದ್ರೆ ಜುಂತಾ ಸರ್ಕಾರ ಅಂತ ನಾವು ಏನು ಮಾಡ್ತೇವೆ ಅಂದ್ರೆ ಕರಿತೇವಿ. ಈ ರೀತಿಯಾಗಿ ಏನಪ್ಪ ಅಂದ್ರೆ ತಲೆಯಾಗಿರಲಿ, ಬಾದಶಾ ಬೇಗಂ ಎಂಬ ಬಿರುದನ್ನು ಪಡೆದಂಥ ಮೊಘಲ ಬಿರುದು ಪಡೆದಂಥ ಮೊದಲ ಮಹಿಳೆಯರಿಗೆ, ಆಯ್ತಾ? ಈ ರೀತಿಯಾಗಿ ಏನಪ್ಪ ಅಂತಂದ್ರೆ ಇವಳನ್ನ ಆಡಳಿತವನ್ನು ನಾವೇನು ಮಾಡ್ಬೋದು, ಕರಿಬೋದು. ನೆಕ್ಸ್ಟ್ ಏನಕ್ಕಂದ್ರೆ ಬ್ರಿಟಿಷರು ಏನು ಮಾಡ್ತಾರೆ ಅಂದ್ರೆ ಹದಿನಾರು ನೂರ ಹನ್ನೆರಡರಲ್ಲಿ ಬ್ರಿಟಿಷ್ ಅಧಿಕಾರಿ ಒಬ್ಬ ಕ್ಯಾಪ್ಟನ್ ಬೆಸ್ಟ್ ಅಂತ ಬರ್ತಾನೆ ರೀ ಅವನು ಅವನು ಬಂದಕಾನ Jahangirನ ಆಸ್ಥಾನಕ್ಕೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ಥಾಮಸ್ ರೋ ಹತ್ತೊಂಬ ಹದಿನಾರು ನೂರ ಹದಿನೈದರಾಗ ಥಾಮಸ್ ರೋ ಬರ್ತಾನೆ ರೀ. ಆ ಥಾಮಸ್ ರೋ ಏನು ಮಾಡ್ತಾನಂತಂದ್ರೆ ವಾ ಇಂಗ್ಲೆಂಡ್ ರಾಜ ಯಾರಪ್ಪ ಅಂದ್ರೆ ಒಂದೇ ಜೇಮ್ಸ್ ರಾಯಬಾಯಿಗೆ ಏನು ಮಾಡ್ತಾನಂತಂದ್ರೆ Jahangirನ ಆಸ್ಥಾನಕ್ಕೆ ಭೇಟಿ ಕೊಡ್ತಾನೆ ರೀ ಇವ್ ರೀ. ಇವ್ Jahangirನ ಆಸ್ಥಾನಕ್ಕೆ ಭೇಟಿ ಕೊಟ್ಟಾಗ ಏನಾಕತ್ತಂದ್ರೆ ಇವಾಗ ವ್ಯಾಪಾರ ಮಾಡೋದು ಅನುಮತಿ ಕೊಡ್ರಿ ಅಂತ ಕೇಳಿದಾಗ ಏನಾಕತ್ತಂದ್ರೆ ಇವಂಗೆ ವ್ಯಾಪಾರ ಮಾಡೋಕ್ಕೂ ಕೂಡ ಏನು ಮಾಡ್ತಾರಂತಂದ್ರೆ ಅನುಮತಿ ಕೊಡ್ತಾರ. ಮತ್ತು ತಲೆಯಾಗಿರ್ಲಿ, ಬ್ರಿಟಿಷರ ಪ್ರಥಮ ಸು ಏನಪ್ಪ ಅಂದ್ರೆ ವ್ಯಾಪಾರ ಮೊದಲ ಕೇಂದ್ರ ಯಾವ್ದಾಗಿತ್ತಪ್ಪ ಅಂತಂದ್ರೆ ಈಗೇನು ಸೂ ಗುಜರಾತ್ ಸೂರತ್ ಐತಲ್ರಿ, ಈ ಸೂರತ್ನಲ್ಲಿ ಏನಪ್ಪ ಅಂದ್ರೆ ಇವರ ಪ್ರಥಮ ವ್ಯಾಪಾರ ಕೇಂದ್ರ ಆಗ್ತತಿ ಬ್ರಿಟಿಷರದು. ತಲೆಯಾಗಿರ್ಲಿ, ಥಾಮಸ್ ರೋ ಯಾವಾಗ ಬಂದ? ಹದಿನಾರು ನೂರ ಹದಿನೈದರಲ್ಲಿ ಅಲ್ಲಿ ಯಾರ ಆಸ್ಥಾನಕ್ಕೆ ಬಂದ? Jahangirನ ಆಸ್ಥಾನಕ್ಕೆ ಬಂದು ವ್ಯಾಪಾರ ಅನುಮತಿ ಕೇಳ್ಕೊಂಡು ಜೇಮ್ಸ್ನ ರಾಯಭಾರಿಯಾಗಿನ ನಮ್ಮ ಇಂಡಿಯಾಕ್ಕೆ ಬಂದು ಅದರಲ್ಲಿ Jahangirನ ಆಸ್ಥಾನಕ್ಕೆ ಭೇಟಿ ಕೊಟ್ಟು ಏನು ಮಾಡ್ತಾನೆ ಅಂತಂದ್ರೆ ವ್ಯಾಪಾರವನ್ನು ಅನುಮತಿ ಪಡ್ಕೊಂಡಂಥ ವ್ಯಕ್ತಿ ಯಾರು ಅಂದ್ರೆ ಥಾಮಸ್ ರೋ ಅಂತ ನಾವೇನು ಮಾಡ್ತೇವೆ ಅಂದ್ರೆ ಕರಿತೇವಿ. ಸೂರ ಅವ್ರ ಪ್ರಥಮ ಏನಪ್ಪ ಅಂದ್ರೆ ವ್ಯಾಪಾರ ಮೊದಲ ಕೋಡಿ ಯಾವಪ್ಪ ಅಂತ ಆಗೈತೆ ಅಂದ್ರೆ ಸೂರತ್ತಲ್ಲಿ ಏನು ಮಾಡ್ತಾರೆ ಅಂತಂದ್ರೆ ಇವರು ತಮ್ಮ ಪ್ರಥಮವಾಗಿ ಏನು ಮಾಡ್ತಾರೆ ಅಂದ್ರೆ ಸ್ಥಾಪನೆ ಮಾಡ್ತಾರಂತ ನಾವು ಹೇಳ್ಬೋದು. ಮತ್ತು ಇವ್ರು ಏನಪ್ಪ ಹಂಗಾರೆ Jahangir ಯಾವ ಥರ ಇದ್ದ, ಇವನು ಸುಧಾರಣೆಗಳು ಏನು ತಂದ, ಇವನು ಏನು ಇವನು ಏನು ಇಂಪಾರ್ಟೆಂಟ್ ಅಂತ ಯುದ್ಧಕ್ಕೆ ಇವನು ಏನು ಯುದ್ಧ ಇಂಪಾರ್ಟೆಂಟ್ ಅಲ್ರಿ. ಇವನ್ ಏನಪ್ಪ ಅಂತ ಕೆಲವೊಂದು ಏನು ಮಾಡ್ತಾನೆ ಅಂತಂದ್ರೆ ಇವ ಕಾಶ್ಮೀರದೊಳಗೆ ಉದ್ಯಾನವನ ನಿರ್ಮಾಣ ನಿರ್ಮಾಣ ಮಾಡ್ತಾನೆ ಇವ. ಕಾಶ್ಮೀರದೊಳಗೆ ಉದ್ಯಾನವನ ನಿರ್ಮಾ ನಿರ್ಮಾಪಕ ಇವ ನಿರ್ಮಾಣ ಮಾಡಿದ್ರಿಂದ ಏನಪ್ಪ ಶಾಲಿಮಾರ್ ಉದ್ಯಾನವನ ಶಾಲಿಮಾರ್ ಉದ್ಯಾನವನ ಅಂತ ನಾವೇನು ಮಾಡ್ತೇವೆ ಅಂತಂದ್ರೆ ಕರಿತೇವಿ. ತಲೆಯಾಗಿರ್ಲಿ, ಕಾಶ್ಮೀರದಲ್ಲಿ ಶಾಲಿಮಾರ್ ಉದ್ಯಾನವನ ಸ್ಥಾಪಿಸೋರು ಯಾರಪ್ಪ ಅಂತಂದ್ರೆ ಈ Jahangir ಅಂತ ನಾವೇನು ಮಾಡ್ತೇವಿ ಕರಿತೇವಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಲಾಹೋರ್ನ್ಯಾಗ ಏನು ಮಾಡ್ತಾನೆ ಅಂತಂದ್ರೆ ಅನಾರ್ಕಲಿ ಅನಾರ್ಕಲಿ ಮತ್ತು ಮಾನುಬಾಯಿ ಅಂತಿದ್ರಲ್ರಿ, ಅವ್ರ ಸಮಾಧಿ ಹತ್ತಿರ ಏನು ಮಾಡ್ತಂದ್ರೆ ದುಲ್ಕು ದಿಲ್ಕುಶ್ ಉದ್ಯಾನವನ ನಿರ್ಮಾಣ ಮಾಡ್ತಾನೆ ರೀ ಅವ Jahangir. ಮತ್ತು ಲಾಹೋರ್ನ್ಯಾಗ ಏನು ಮಾಡ್ತಾನಂತಂದ್ರೆ ಬಾದಶಾ ಮಸೀದಿ ನಿರ್ಮಾಣ ಮಾಡ್ತಾನೆ ಇವ Jahangir. ಮತ್ತು ಇವೇನು ಇವನ ಆಸ್ಥಾನದಾಗ ಏನು ಮಾಡಿದಂದ್ರೆ ಇವ್ನ ಇದ್ರಾಗ ಏನು ಮಾಡಿದಂದ್ರೆ ತಂಬಾಕವನ್ನು ನಿಷೇಧ ಮಾಡಿದಂಥ ವ್ಯಕ್ತಿ ರೀ. ತಂಬಾಕವನ್ನು ಹಿಂಗೆ ಉಗುಳ್ದು ಇದು ಮಾಡ್ತಾರಲ್ಲ, ಹಾಕೊಳ್ಳೋದು ಮಾಡ್ತಾರಲ್ಲ, ಆ ತಂಬಾಕು ನಿಷೇಧ ಮಾಡಿದಂಥ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಈ Jahangir ಅಂತ ನಾ ಹೇಳ್ಬೋದು. ಮತ್ತು ಇನ್ನೊಂದು ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಚಿತ್ರಕಲೆಗೆ ವಾ ಏನಪ್ಪ ಅಂದ್ರೆ ಬಹಳಷ್ಟು ವರ್ಣ ಚಿತ್ರಕಲೆಗೆ ಬಹಳಷ್ಟು ಇವನ ಕಾಲವನ್ನು ಸುವರ್ಣ ಯುಗ ಅಂತ ಕರಿತೇವೆ ನಾವು. ಅಂದ್ರೆ ಚಿತ್ರಕಲೆಗೆ ಏನಪ್ಪ ಅಂದ್ರೆ ಬಹಳಷ್ಟು ಪ್ರೋತ್ಸಾಹ ಕೊಡ್ತಾ ಇದ್ದ ಚಿತ್ರಕಲೆಯರಿಗೆ, ಅಂದ್ರೆ ಚಿತ್ರ ಬಿಡಿಸೋರಿಗೆ, ಕಲೆ ವಾಸ್ತುಶಿಲ್ಪ ಅಲ್ಲ, ವರ್ಣ ಚಿತ್ರಕಾರರಿಗೆ ಏನು ಮಾಡಿದಪ್ಪ ಅಂದ್ರೆ ಸುವರ್ಣ ಯುಗ ಅಂತ ನಾವೇನು ಮಾಡ್ತೇವೆ ಅಂತಂದ್ರೆ ಇವನ ಕಾಲವನ್ನು ಏನು ಮಾಡ್ತೇವೆ ಕರಿತೀವಿ. ಮತ್ತು ಇವೇನಪ್ಪ ಅಂದ್ರೆ ವಾ ಚಿತ್ರಕಲೆದರಿಗೆ ಏನಪ್ಪ ಅಂದ್ರೆ ಮತ್ತು ಇವನ ಕಾಲದಾಗ ಮದ್ಯಪಾನವನ್ನು ಜುಡ ಜೂಜಾಟವನ್ನು ನಿಷೇಧ ಮಾಡಿದವ.
ಮತ್ತು ಇವನ ಆಸ್ಥಾನದಲ್ಲಿ ಒಬ್ಬ ಚಿತ್ರಕಾರ ಇದ್ರಿ, ಮೇನ್ ಇಂಪಾರ್ಟೆಂಟ್ ವ್ಯಕ್ತಿ ಯಾರಪ್ಪ ಅಂದ್ರೆ ಬಿಷನ್ ದಾಸ್ ಅಂತೇಳಿ. ಮತ್ತು ಇವೇನು ಮಾಡಿದಂದ್ರೆ ಬಿಷನ್ ದಾಸನ ಎಲ್ಲಿ ಕಳಿಸಿದ್ದಪ್ಪ ಅಂದ್ರೆ ಪರ್ಷಿಯಾದ ಅಬ್ಬಾಸ್ ಆಸ್ಥಾನಕ್ಕೆ ಕಳಿಸ್ಕೊಟ್ಟಿದ್ರಿ ಇವ ಅವನ ಚಿತ್ರಕಲೆಗೋಸ್ಕರ, ಆಯ್ತಾ. ಮತ್ತು ಇವಂಗ Jahangir ಗೆ ಏನಾಗಿದ್ದು ಅಂತ ಹೇಳಿದ್ವಿ ನಾವು, ನಾಲ್ಕು ಜನ ಮಕ್ಕಳಿದ್ರು. ಒಬ್ಬ ಖುಸ್ರು ಖಾನ್ ಇದ್ದ, ಮತ್ತೇನಪ್ಪ ಅಂದ್ರೆ ಒಬ್ಬ ಪರ್ವೇಜ್ ಇದ್ದ, ಆಮ್ಯಾಗ ಯಾರಿದ್ರಿ ಪರ್ವೇಜ್ ಆದ್ಮೇಲೆ ಅಂದ್ರೆ ಶಾರ್ಯ ಶಾರ್ಯ ಅಂತಿದ್ದ, ಖುರ್ರಮ್ ಅಂತೇಳಿ ನಾಲ್ಕು ಜನ ಮಕ್ಕಳಿದ್ರು ಇವಂಗ. ಆ ನಾಲ್ಕು ಜನ ಮಕ್ಳು ಅಂತಂತಂದ್ರೆ ಈ ನಾಲ್ಕು ಜನ ಈ ನಾಲ್ಕು ಜನ ಮಕ್ಳು ಏನಿದ್ರಲ್ಲ, ಈ ನಾಲ್ಕು ಜನ ಮಕ್ಳದಾಗ ಆಲ್ರೆಡಿ ಯಾರು ಯಾರು ತೀರ್ಕೊಂಡ್ರು ಗೊತ್ತಲ್ರಿ. ಈಗ ತೀರ್ಕೊಂಡಂಥ ವ್ಯಕ್ತಿ ಯಾರಪ್ಪ ಅಂತಂದ್ರೆ ನಮ್ಗೆ ಗೊತ್ತಿರೋ ಹಾಗೆ ಈಗ ಖುಸ್ರು ಖಾನ್ ಏನಾಗ್ಯಾನ, ಈಗ ಅಲ್ಲಿ ಸತ್ತು ಹೋಗ್ಯಾನ. ಈಗ ಉಳ್ದಂಥ ಮಕ್ಳು ಎಷ್ಟು ಮುಂದೆ ಉಳ್ದಾರ ಅವಂಗ? ಮೂರು ಜನ ಮಾತ್ರ ಮಕ್ಳು ಏನಾಗ್ಯಾರು ಉಳ್ದಾರ. ಮತ್ತು ಇವಂಗ ಮೂರು ಮಂದಿ ಹೆಣ್ಮಕ್ಳು ರೀ ಇವಂಗ. ನಾಲ್ಕು ಜನ ಗಂಡು ಮಕ್ಕಳು, ಮೂರು ಜನ ಅವಂಗ ಏನಾಗಿದ್ರು ಹೆಣ್ಮಕ್ಳು ಇದ್ರು. ಹಂಗಾಗಿ ಏನಪ್ಪ ಅಂದ್ರೆ Jahangir ಗೆ ಏನಪ್ಪ ಅಂದ್ರೆ ಖುಸ್ರು ಖಾನ್ ಸತ್ತೋಗ್ಯಾನ. ಈಗ ಉಳ್ದಂಥ ವ್ಯಕ್ತಿ ಯಾರಪ್ಪ ಅಂದ್ರೆ ಪರ್ವೇಜ್ ಮತ್ತು ಶಾರ್ಯಾ ಮತ್ತು ಖುರ್ರಮ್ ಅಂತ ಏನು ಮಾಡ್ಯಾರಪ್ಪ ಅಂದ್ರೆ ಈ ಮೂರು ಮಕ್ಕಳು ಉಳ್ದಾವ. ಈ ಮೂರು ಮಕ್ಕಳಲ್ಲಿ ಏನಾಗಿದ್ರಪ್ಪ ಅಂದ್ರೆ ಪರ್ವೇಜ್ ಮತ್ತು ಶಾರ್ಯಾ ಏನಿದ್ರಲ್ಲ, ಇವ್ರು ಏನಾಗಿದ್ರಪ್ಪ, ಪರ್ವೇಜ್ ಮತ್ತು ಶಾರ್ಯಾ ಏನಿದ್ರ ಅಂದ್ರೆ ಮಾನುಬಾಯಿನ ಮಕ್ಳು ಇವರು. ಖುರ್ರಮ್ ಏನದ ಅಂತಂದ್ರೆ ಇವ ಏನಪ್ಪ ಅಂದ್ರೆ ಜಗತ್ತು ಗೋಸಾಯಿನ ಮಗಳು ಇವ, ಗ ಜಗತ್ತು ಗೋಸಾಯಿನ ಮಗಳು ಈಕಿ ಏನಪ್ಪ ಅಂದ್ರೆ ಈಕಿ ರಾಣಿನ ಈಕೆ ಯಾರು, Jahangir ನ ರಾಣಿ ಈಕೆ ಜಗತ್ತು ಗೋಸಾಯಿ ಅಂತಿದ್ಲ ಆಕಿ, ಹೌದಾ. ಈ ಈಗ ಏನಪ್ಪ ಅಂತಂದ್ರೆ ಇವು ಖುರ್ರಮ್ ಅಂತ ಏನದಲ್ಲ ಅಕ್ಕಿ ಮಗ. ಇಕ್ಕಿದೇನಪ್ಪ ಅಂತಂದ್ರೆ ನೂರ್ಜಾನ್ನ ಈಕೆ ಏನಾಗ ಅಲ್ರಿ ಅದಾಳಲ್ರಿ, ನೂರ್ಜಾನ್ ಅಂದ್ರೆ ಏನು Jahangir ನ ಹೆಂಡ್ತಿ ನೂರ್ಜಾನ್ ಏನದಾಳಲ್ಲ, ಆಕಿ ಮಗಳ ಹೆಸರು ಏನಪ್ಪ ಅಂದ್ರೆ ಲಾಡ್ಲಿ ಬೇಗಮ್ ಅಂತ ಹೇಳ್ರಿ. ಲಾಡ್ಲಿ ಬೇಗಮ್ನ ಏನು ಮಾಡ್ತಾರಂದ್ರೆ ಶಾರ್ಯಾನಿಗೆ ಮದುವೆ ಮಾಡ್ಕೊಡ್ತಾರೆ ಅವರು. ನೂರ್ಜಾನ್ ನೂರ್ ಆಮೇಲೆ ಅಂತಂದ್ರೆ ನೂರ್ಜಾನನ ಮಗಳ ಹೆಸರು ಏನಪ್ಪ ಅಂದ್ರೆ ಲಾಡ್ಲಿ ಬೇಗಮ್ಮ. ಈಕಿನ ಏನು ಮಾಡ್ತಾರೆ ಅಂತಂತಂದ್ರೆ ಲಾಡ್ಲಿ ಬೇಗಮ್ಮನ್ನ ಶಾರ್ಯಾನಿಗೆ ಮದುವೆ ಮಾಡ್ಕೊಡ್ತಾಳೆ ಈಕಿ. ಮತ್ತು ನೂರ್ಜಾನ ಅಣ್ಣ ಇರ್ತಾನ್ರಿ ಅಸಫ್ ಖಾನ್ ಅಂತೇಳಿ. ಇವ್ ಅಸಫ್ ಖಾನ್ನ ಮಗಳು ಯಾರಪ್ಪ ಅಂದ್ರೆ ಅಂಜು ಮನದ್ ಬಾಗು ಅಂಜು ಮನದ್ ಬಾಗು ಬೇಗಮ್ ಅಂತ ಇರ್ತಾಳ. ಆವ ಏನು ಮಾಡ್ತಾನಂತಂದ್ರೆ ಕುರ್ರಮ್ಮಗೆ ಮದುವೆ ಮಾಡ್ಕೊಡ್ತಾನೆ ರೀ. ಐತ್ರಿ. ನೂರ್ಜಾನ್ ಯಾರು ಮದುವೆ ಮಾಡಿಕೊಟ್ಟಾಳ ಈಗ? ಆ ಶರಣ್ಗೆ ಮದುವೆ ಮಾಡಿಕೊಟ್ರೆ ಆ ಈ ಈ ನೂರ್ಜಾನನ ಅಣ್ಣ ಯಾರಪ್ಪ ಅಂದ್ರೆ ಅಸಫ್ ಖಾನ್ ಏನು ಮಾಡ್ತಂದ್ರೆ ಅಜು ಮನದ್ ಬಾಗು ಬೇಗಮ್ನ ಏನು ಮಾಡ್ತಾನಂತಂದ್ರೆ ಈ ಏನು ಮಾಡ್ತಂದ್ರೆ ಖುರ್ರಮ್ಗ ಏನು ಮಾಡ್ತಂದ್ರೆ ಮದುವೆ ಮಾಡಿಕೊಟ್ಟದನ್ರಿ. ಇದು ಏನಾಕತ್ತಂದ್ರೆ ಮುಂದೆ ಸ್ಟಾರ್ಟ್ ಆಗತ್ರಿ, ಇವ್ರಲ್ಲಿ ಜಗಳ ಸ್ಟಾರ್ಟ್ ಆಕಾವು. ಏನು ಜಗಳ ಆಗತ್ತಂದ್ರೆ ಪಟ್ಟದಕ್ಕಾಗಿ ಸ್ಟಾರ್ಟ್ ಆಕಾವು. Jahangir ನಂತರ ಪಟ್ಟದಕ್ಕಾಗಿ ಏನು ಮಾಡ್ತಾರಂದ್ರೆ ಹೋರಾಟವನ್ನು ಸ್ಟಾರ್ಟ್ ಆಕಾವು. ಅಸಮ್ ಖಾನ್ ಏನಪ್ಪ ಅಂದ್ರೆ ಮ ಏನಪ್ಪ ಅಂದ್ರೆ ಅಸಮ್ ಖಾನ್ ಮಗಳನ್ನ ಖುರಮ್ನ ಖುರಮ್ಗೆ ಏನು ಮಾಡಿಕೊಟ್ಟಿದ್ದ ಅಂತಂದ್ರೆ ಮದುವೆ ಮಾಡಿಕೊಟ್ಟಿದ್ದ. ಹಿಂಗಾಗಿ ಅವ್ರಿಗೆ ಏನಾತಂದ್ರೆ ಅವ್ನಿಗೆ ಏನಾಗಿತ್ತು ಅಂತಂದ್ರೆ ಶಾರ್ಯಾ ಶಾರ್ಯಾ ಮತ್ತು ಖುರ್ರಮ್ ಏನಪ್ಪ ಅಂತಂದ್ರೆ ಸಿಂಹಾಸನಕ್ಕಾಗಿ ಎಷ್ಟು ಏನು ಮಾಡ್ತಾರಂದ್ರೆ ಹೋರಾಟ ಸ್ಟಾರ್ಟ್ ಆಕಾವ್ರಿ ಇಬ್ಬರು ನಡುವೆ Jahangir ನಂತರ ಪಟ್ಟದಕ್ಕಾಗಿ. ಮುಂದೆ ಏನಾಕತ್ತಂದ್ರೆ ಶಾ ಶಾರನಿಗೆ ಬೆಂಬಲ ಕೊಟ್ಟಾರ ಯಾರಪ್ಪ ಅಂತಂದ್ರೆ ನೂರ್ಜಾನ್ ಬೆಂಬಲ ಕೊಡ್ತಾಳ. ಮತ್ತು ಖುರ್ರಮ್ಗೆ ಯಾರು ಬೆಂಬಲ ಕೊಡ್ತಾರಪ್ಪ ಅಂತಂತಂದ್ರೆ ಅಸಫ್ ಖಾನ್. ಅಸಫ್ ಖಾನ್ ಏನು ಮಾಡ್ತಾನಂತಂದ್ರೆ ನೀವು ಬೆಂಬಲ ಕೊಡ್ತಾನ. ಈ ರೀತಿಯಾಗಿ ಏನಪ್ಪ ಅಂದ್ರೆ ಶಾರ್ಯಾ ಮತ್ತು ಖುರ್ರಮ್ ನಡುವೆ ಏನಪ್ಪ ಅಂದ್ರೆ ಸಾಕಷ್ಟು ಏನಪ್ಪ ಅಂದ್ರೆ ಹೊಡೆದಾಟ ಚಲೋ ಆಕತ್ತೆ, ಹೋರಾಟ ಚಲೋ ಆಕತಿ ಪಟ್ಟದಕ್ಕಾಗಿ. ಅವಾಗ ಏನು ಮಾಡ್ತಾನ ಅಂದ್ರೆ ಖುರ್ರಮ್ ಏನು ಮಾಡ್ತಾನಂತಂದ್ರೆ ನಿನಗೆ ಏನು ಮಾಡ್ತೀವಿ ಎರಡು ಲಕ್ಷ ವಾರ್ಷಿಕವಾಗಿ ಎರಡು ಲಕ್ಷ ರೂಪಾಯಿ ಇದನ್ನು ಕೊಡ್ತೇವೆ ಅಂತೇಳಿ ಧನ ಸಹಾಯ ನಿಮ್ಗೆ ಏನು ಮಾಡ್ತೇವೆ ವಾರ್ಷಿಕವಾಗಿ ಹಣ ಕೊಡ್ತೇವೆ ಅಂತೇಳಿ ಆಕಿನ ಏನು ಏನು ನೂರ್ಜಾಳನ ಏನು ಮಾಡ್ತಾರೆ ಅಂತಂದ್ರೆ ಆಕಿನ ಸುಮ್ಮನೆ ಕುಂದಿಸ್ಬಿಡ್ತಾರೆ ರೀ.
ಇಲ್ಲ ನೀನು ಕೊಲ್ತಾನಿ, ನೀ ಕೊಡ್ಲಿ ನಿನಗೆ ಏನು ಮಾಡ್ತೇವೆ ಅಂತಂದ್ರೆ ನೀನು ನೀ ಭಾಳ ಇದು ಮಾಡಿದಂದ್ರೆ ನಿನ್ನ ಮಗ ನಿನ್ನ ಕೊಲ್ತೇವಿ, ನಿನ್ನೇನು ಹಳೆಯದನಲ್ಲ ಅವನು ಕೊಲ್ತೇವಿ, ಏನು ಮಾ ಅದಕ್ಕೆ ಏನು ಮಾಡು, ನಿನಗೆ ವಾರ್ಷಿಕವಾಗಿ ಎರಡು ಲಕ್ಷ ರೂಪಾಯಿ ಕೊಡ್ತೇವೆ, ಏನು ಮಾಡು ಅಂತಂದ್ರೆ ಸುಮ್ಮನೆ ಇದ್ಬಿಡು ಅಂತ ಹೇಳಿಕೊಳ್ಳೋಣ. ಆಕೆ ಹೆದರಿಕಾರ ಏನು ಮಾಡ್ತಾಳೆ ಅಂತಂದ್ರೆ ಸುಮ್ಮನೆ ಆಗ್ತಾಳೆ. ಅವಾಗ ಏನಾಕತ್ತಂದ್ರೆ ಖುರ್ರಮ್ ಏನು ಮಾಡ್ತಾನಂತಂದ್ರೆ Jahangir ಉತ್ತರಕ್ಕಾಗಿ ಖುರ್ರಮ್ಮ ಪಟ್ಟಾಭಿಷೇಕ ಆಗ್ತಾನ. Jahangir ಯಾವಾಗ ನಿಧನ ಆಗ್ತಂದ್ರೆ ಹದಿನಾರು ನೂರ ಇಪ್ಪತ್ತೇಳರಲ್ಲಿ ಅಂತಂದ್ರೆ Jahangir ನಿಧನ ಆಗ್ತಾನೆ ರೀ ಹದಿನಾರು ನೂರ ಇಪ್ಪತ್ತೇಳರಾಗ. ಇವನ ಸಮಾಧಿ ಎಲ್ಲಿದೆ ಅಂದ್ರೆ ಲಾಹೋರ್ನ ಬಳಿ ಶಹದರ್ ಅಂತ ನಾವು ಕರಿತೇವೆ. ಲಾಹೋರ್ನ ಬಳಿ ಶಹದರ್ ಅಂತ ಏನು ಮಾಡ್ತೇವಪ್ಪ ಅಂತಂದ್ರೆ ಇವನ ಸಮಾಧಿಯನ್ನು ನಾವು ಏನು ಮಾಡ್ಬೋದು, ಕಾಣ್ಬೋದು. ಈ ರೀತಿಯಾಗಿ ಏನಪ್ಪ ಅಂದ್ರೆ Jahangir ಏನು ಮಾಡ್ತಾನಂತಂದ್ರೆ Jahangir ತನ್ನ ಆತ್ಮಕಥವನ್ನು ನಾವು ಬರ್ಕೋತಾನ. ಅದು ಯಾವ ಭಾಷೆಯಲ್ಲಿದೆ ಏನಪ್ಪ ಅಂದ್ರೆ ಪರ್ಷಿಯನ್ ಭಾಷೆಯಲ್ಲಿದೆ. ಅದು ಯಾವ್ದಪ್ಪ ಅಂದ್ರೆ Jahangir ನಾಮ ಅಂತೇಳಿ. Jahangir ನಾಮ ಏನಪ್ಪ ಅಂದ್ರೆ ಯಾವ ಭಾಷೆಯಲ್ಲಿದೆ ಅಂದ್ರೆ ಪರ್ಷಿಯನ್ ಭಾಷೆಯಲ್ಲಿದೆ. ತನ್ನ ಆತ್ಮಕಥನ ತಾನೇ ಬರ್ಕೋತಾನೆ ನೀವು. ಮೊಘಲ್ ಸಾಮ್ರಾಜ್ಯದಲ್ಲಿ ತಲೆಗಿರಲಿ ನಿಮಗೆ ಬಾಬರ್ ಏನು ಮಾಡಿದ, ತನ್ನ ಆತ್ಮ ತನ್ನ ಆತ್ಮಕಥನನ್ನು ತಾನೇ ಬರ್ಕೊಂಡಿದ್ದ. ತುರ್ಕಿಸ್ಟ್ ಭಾಷೆ ಕೇಳಿರ್ಬೇಕು ನೀವು, ಏನಪ್ಪ ಬಾಬರ್ ನಾಮ ಅಂತ. ಅದೇ ರೀತಿಯಾಗಿ Jahangir ಕೂಡ ಏನು ಮಾಡ್ದ ಅಂದ್ರೆ ತನ್ನ ಆತ್ಮಕಥನವನ್ನು ಏನು ಮಾಡ್ಯ ಅಂದ್ರೆ ಪರ್ಷಿಯನ್ ಭಾಷೆಯಲ್ಲಿ Jahangir ನಾಮ ಅಂತ ಏನು ಮಾಡ್ಯ ಅಂತಂದ್ರೆ ತನ್ನ ಆತ್ಮಕಥನ ಏನು ಮಾಡ್ಕೊಂಡು ಬರ್ಕೊಂಡಂತ ಮೊಘಲ ಸಾಮ್ರಾಜ್ಯದಲ್ಲಿ ಇವರು ಪ್ರಮುಖರಂತ ನಾವೇನು ಮಾಡ್ಬೋದು, ಹೇಳ್ಬೋದು. ಮತ್ತು ಏನಪ್ಪ ಅಂತಂದ್ರೆ ಈ ರೀತಿಯಾಗಿ ಏನು ಮಾಡ್ತಾ ಅಂತಂದ್ರೆ Jahangirನ ಆಳ್ವಿಕೆಯನ್ನು ನಾವೇನು ಮಾಡ್ಬೋದು, ಕಾಣ್ಬೋದು. ಈ ರೀತಿಯಾಗಿ ಏನಪ್ಪ ಅಂದ್ರೆ ಮುಂದಿನ ವಿಡಿಯೋದಲ್ಲಿ ನಾವೇನು ಮಾಡೋಣ ಅಂತಂದ್ರೆ ನಾವು ಶಹಜಾನ್ ಬಗ್ಗೆ ತಿಳ್ಕೊಳ್ಳೋಣ. ಶಹಜಾನ್ ಅಂದ್ರೆ ಮುಂದಿನ ಅವನ ಮಗ ಯಾರಪ್ಪ ಅಂದ್ರೆ Jahangirನ ಮಗನೇ ಯಾರಪ್ಪ ಅಂದ್ರೆ ಶಹಜಾನ್ ಅಂತ ನಾವು ಕರಿತೀವಿ. ಶಹಜಾನ್ ಒಂದನೇ ಹೆಸರಿಂದ ಖುರ್ರಮ್ ಅಂತ ಕರಿತೀವಿ. ಖುರ್ರಮ್ ಏನಪ್ಪ ಅಂದ್ರೆ ಮುಂದೆ ಅವೇನು ಮಾಡ್ತಂದ್ರೆ ಶಹಜಾನ್ ಎಂಬ ಹೆಸರನ್ನು ಏನು ಪಡ್ಕೊಂಡು ಏನು ಮಾಡ್ತಂದ್ರೆ ತನ್ನ ಆಳ್ವಿಕೆಯನ್ನು ಕಾಣ್ತಾನ. ಈ ರೀತಿಯಾಗಿ ಏನಪ್ಪ ಅಂದ್ರೆ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಿಮಗೆ ಏನಪ್ಪ ಅಂದ್ರೆ ಲೈಕ್ ಅನಿಸಿದರೆ ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಇಲ್ಲಿಗೆ ತನ್ನ ವಿಡಿಯೋವನ್ನು ಮುಗಿಸುತ್ತೇನೆ.